ಕಳೆದ ಒಂದು ಏಳು ದಿನದಿಂದ ಹೂತಿಟ್ಟ ಶವಗಳನ್ನು ಮೇಲೆತ್ತುವಂತಹ ಪ್ರಕ್ರಿಯೆ ನಡೀತಾ ಬರ್ತಾ ಇತ್ತು. ತುಂಬ ವಿಳಂಬ ಆಯಿತು. ಹತ್ತು ಪಾಯಿಂಟ್ಗಳಲ್ಲಿ ಬರೇ ಒಂದೇ ಒಂದು ಸಿಕ್ತು. ಹಾಗಿದ್ರೆ ಈ ಅನಾಮಿಕ ವ್ಯಕ್ತಿ ಮಾಸ್ಕ್ ಮ್ಯಾನ್ ಭೀಮಾ ಏನೇನೋ ಕಾಲ್ಪನಿಕ ಹೆಸರಿದೆ, ಆ ಪಾಪ ಪ್ರಜ್ಞೆ ಕಾಡಿದಂಥ ವ್ಯಕ್ತಿ ಹೇಳ್ತಾ ಇರೋದು ಸುಳ್ಳು ಅನ್ನೋದು ಅನ್ನೋದು ತುಂಬ ದೊಡ್ಡ ಮಟ್ಟದಲ್ಲಿ ಕೆಲವೊಂದಿಷ್ಟು paid T V channel, paid ಮಾಧ್ಯಮಗಳ ಮುಖಾಂತರ ನಡೆಸ್ತಾ ಬರ್ತಾ ಇದ್ರು. ಆದರೆ ಇವತ್ತು ಸೋಮವಾರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಪವಿತ್ರ ವಾರ ಸೋಮವಾರ. ಇವತ್ತೇ ಆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪಯ್ಯರು ತೋರಿಸ್ಕೊಟ್ಟಿದ್ದಾರೆ ಸತ್ಯ ಏನು ಅಂತ ಹೇಳಿ. ಮಂಜುನಾಥ ಸ್ವಾಮಿ ಸತ್ಯದ ಪರವಾಗಿದ್ದಾನೆ, ಈ ಹತ್ಯಾಕಾಂಡದ ರೂವಾರಿಗಳ ವಿರುದ್ಧವಾಗಿದ್ದಾನೆ ಅಂತ ಹೇಳಿ ಇವತ್ತಿನ ಈ ಸೋಮವಾರ ಜಗ್ ಜಾಹೀರಾಗಿದೆ. ಇವತ್ತು ಮತ್ತೆ ಮೊನ್ನೆ ಆರನೇ ಪಾಯಿಂಟ್ನಲ್ಲಿ ಕೂಡ ಕಳೆಬರ ಸಿಕ್ಕಾಗ ಅನೇಕರು ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ರು. ನಾನು ಎಲ್ರಿಗೂ ಒಂದು ಮಾತನ್ನ ಈಗಲೇ ಸ್ಪಷ್ಟಪಡಿಸ್ತಾ ಇದ್ದೀನಿ, ದಯವಿಟ್ಟು ನಮಗೆ ಯಾರೂ ಕಾಂಗ್ರ್ಯಾಚುಲೇಷನ್ಸ್ ಹೇಳಬೇಡಿ. ಈ ಕಾಂಗ್ರ್ಯಾಚುಲೇಷನ್ಸ್ ಸಂಭ್ರಮ ಪಡುವಂಥ ವಿಷಯದಲ್ಲಿ ಹೇಳ್ತಾರೆ, ಕಳೆಬರಹ ಸಿಕ್ಕರೆ ಅದು ಸಂಭ್ರಮ ಪಡುವಂತಹ ವಿಷಯ ಅಲ್ಲ. ನಾವು ಯಾವತ್ತಿಗೂ ಕೂಡ ಆ ಕಳೆಬರಹ ಸಿಕ್ಕಂತಹ ಆ ಸಂಬಂಧಿಕರ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತೇವೆ ಹೊರತು ಇದೇನೋ ಒಂದು ರಿಯಾಲಿಟಿ ಶೋ ಅಂತ ನಾವು ಕೆಲಸ ಮಾಡ್ತಾ ಇಲ್ಲ. ಒಂದು ವೇಳೆ ನಮ್ಮ ಸಂಬಂಧಿಕರ ಕಳೆ ಬರಹ ಸಿಕ್ಕರೆ ನಮ್ಗೆ ಯಾರಾದ್ರೂ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತಾರ, ಧನ್ಯವಾದಗಳು ಅಭಿನಂದನೆಗಳು ಹೇಳ್ತಾರ? ಖಂಡಿತ ಇಲ್ಲ. ಇದು ಸೂತಕದ ಹೋರಾಟ, ಸೌಜನ್ಯ ಹೋರಾಟ ಏನಿದೆ ಇದು ನೂರಾರು ಹೆಣ್ಣು ಮಕ್ಕಳ ನ್ಯಾಯಕ್ಕಾಗಿ ಅನಾಥವಾಗಿ ಸತ್ತು ಹೋಗಿ ಅಲ್ಲಿ ಅನಾಥವಾಗಿ ಬಿದ್ದಂತಹ ಅಸ್ಥಿಪಂಜರಗಳ ಆತ್ಮಕ್ಕೆ ಶಾಂತಿ ಸಿಗಬೇಕು ಅನ್ನೋ ಹೋರಾಟ ಇದು ಸೂತಕದ ಹೋರಾಟ. ಹೀಗಾಗಿ ಅಸ್ಥಿಪಂಜರಗಳು ಸಿಕ್ಕಾಗ ನಾವು ಸಂಭ್ರಮ ಪಡುವುದಲ್ಲ, ದುಃಖ ಆಗುತ್ತೆ. ಎಷ್ಟು ಅನಾಥವಾಗಿ ಬಿದ್ದಿವೆ, ಎಷ್ಟು ನೋವು ಅನುಭವಿಸಿ ಜೀವವನ್ನು ಬಿಟ್ಟಿವೆ, ಎಷ್ಟು ಚೀರಾಡಿವೆ, ಎಷ್ಟು ನರಳಾಡಿವೆ, ಅದು ನಮ್ಮ ಮನಸ್ಸಿಗೆ ಬರೋದು. ಹಿಂಗಾಗಿ ಸಂಭ್ರಮ ಪಡುವಂತಹ ವಿಷಯ ಅಲ್ಲ ಇದು. ಆ ಖುಷಿ ಸಮಾಧಾನ ಆಗುವುದು ಯಾವುದಕ್ಕೆ ಅಂತ ಹೇಳಿದ್ರೆ, ಇದಕ್ಕೆ ಕಾರಣಕರ್ತರಾದಂತಹ ನೇತ್ರಾವತಿ ತೀರದ ನಕಲಿ ದೇವಮಾನವ ಕುಟುಂಬದ ಅಸಲಿಯತ್ತು, ಬಂಡವಾಳ, ಗೋಮುಖ ವ್ಯಾಘ್ರ ಬಯಲಾಗ್ತಾ ಇದೆಯಲ್ಲ, ಅದನ್ನು ನೋಡಿ ಸಮಾಧಾನ ಪಡಬಹುದೇ ಹೊರತು ಅಸ್ಥಿ ಪಂಜರಗಳ ಮೇಲೆ ಬಂದ ಮೇಲೆ ಸಂಭ್ರಮ ಪಡುವಂತ ವಿಷಯವಲ್ಲ. ಪ್ರಾರಂಭದಲ್ಲಿ ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಇದರ ಜೊತೆಗೆ ಇವತ್ತಿನ ಕಾರ್ಯಾಚರಣೆ ನೋಡಿದರೆ S I T special investigation team Shri Pranab Mohanty ಸಾಹೇಬರ ನೇತೃತ್ವದಲ್ಲಿ I P S ಅಧಿಕಾರಿಗಳು ಮತ್ತು ಅನೇಕ ಪೊಲೀಸ್ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಎಫ್ ಎಸ್ ಎಲ್ ಸಿಬ್ಬಂದಿಗಳಿರ್ಬೋದು, ಮತ್ತೆ ಬೇರೆ ಬೇರೆ ಇಲಾಖೆಯ ಸಿಬ್ಬಂದಿಗಳು ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಸೌಜನ್ಯ ಹೋರಾಟ ಪರ ವೇದಿಕೆಯ ಟೀಮ್ ತಿಮರೋಡಿಯ ಪರವಾಗಿ ಧನ್ಯವಾದಗಳನ್ನು ನಾನು ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಯಾವ ರೀತಿ ಒಂದು ನ್ಯಾಚುರಲ್ ಕೆಲಾಮಿಟಿ, ಪ್ರಾಕೃತಿಕ ವಿಕೋಪ ಆದಾಗ ಅಥವಾ ಯುದ್ಧದ ಸಮಯದಲ್ಲಿ ಕೆಲಸ ಮಾಡ್ತಾರೆ, ಕಾರ್ಯಾಚರಣೆ ಮಾಡ್ತಾರೆ, ಆ ರೀತಿಯಲ್ಲಿ ಕಾರ್ಯಾಚರಣೆಯನ್ನು ಕೈಗೊಂಡಿದ್ದಾರೆ. ನಿಜವಾಗ್ಲೂ hats off to you sir.
ಮಂಜುನಾಥ್ ಗೌಡ ಇನ್ಸ್ಪೆಕ್ಟರ್ ಮಾಡಿದ್ರು, ಆ ಒಬ್ಬ ವ್ಯಕ್ತಿ ಅಥವಾ ಅವನ ಜೊತೆಗೆ ಇನ್ನೂ ಒಬ್ರು ಇಬ್ರು ಇದ್ದಾರೆ. ಅದರಿಂದ ಇಡೀ ಎಸ್ ಐ ಟಿಗೆ ಬೆರಳು ಮಾಡೋದು ಸರಿಯಲ್ಲ. ಹೊರಗಿಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ನಮಗಿದೆ. ಈ ಕಾರ್ಯಾಚರಣೆಯಿಂದ ಆ ವ್ಯಕ್ತಿಯನ್ನ, ಆ ಅಧಿಕಾರಿಯನ್ನ, ಆ ಲೋಪದೋಷ ಎಸಗಿದಂತಹ, ಒಳಗಡೆನೆ ನುಸುಳಿ ದೂರನ್ನ ವಾಪಸ್ ಪಡಿಬೇಕು ಅನ್ನುವಂತಹ ಹುನ್ನಾರ ಮಾಡಿದಂತಹ ಅಧಿಕಾರಿಯನ್ನ ಹೊರಗಡೆ ಇಟ್ಟಿದ್ದಾರೆ ಅಂತ ಮಾಹಿತಿ ಬಂದಿದೆ. ಒಂದ್ ವೇಳೆ ಹೊರಗಡೆ ಇಟ್ಟಿಲ್ಲ, ಮತ್ತೆ ತಗೊಳ್ತಾರೆ ಅಂತ ಹೇಳಿದ್ರೆ ನಮ್ಮ ಪ್ರತಿಭಟನೆ ಖಂಡಿತ ಇದ್ದೇ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಮಂಜುನಾಥ್ ಗೌಡ ಪೊಲೀಸ್ ಇನ್ಸ್ಪೆಕ್ಟರ್ ಹಿನ್ನೆಲೆ ನಿನ್ನೆ ಇವತ್ತು ಮತ್ತೆ ಅನೇಕ ವಿಚಾರಗಳು ಬಹಿರಂಗ ಆಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಈ ಮಂಜುನಾಥ್ ಗೌಡ ಇನ್ಸ್ಪೆಕ್ಟರ್ಗೂ ಮತ್ತು ಮಂಕಾಳಿ ವೈದ್ಯ, ಈ ಸರ್ಕಾರದ ಒಬ್ಬ ಸಚಿವ, ಎಂ ಎಲ್ ಎ, ನಮ್ಮ ಉತ್ತರ ಕನ್ನಡದ ಶಿರಸಿ ಭಾಗದ ಎಂ ಎಲ್ ಎ, ಅವರಿಗೂ ಮತ್ತು ಈ ಮಂಜುನಾಥ್ ಗೌಡ್ಗೂ ಒಂದು ರೀತಿಯಾದಂತಹ ಸಂಬಂಧ ಇದೆ, ಅನ್ಯೋನ್ಯ ಸಂಬಂಧ ಇದೆ. ಮಂಕಾಳಿ ವೈದ್ಯರಿಗೂ ಮತ್ತು ಈ ಥೌಸಂಡ್ ಡಿ ಕೆ ಶಿಗಳಿಗೆ ಇನ್ನೂ ಅನ್ಯೋನ್ಯ ಸಂಬಂಧ ಇದೆ. ಥೌಸಂಡ್ ಡಿ ಕೆ ಶಿಗಳು ಹೇಳಿದ್ರಲ್ಲ, ಇಂತಹ ಸಾವಿರಾರು ಡಿ ಕೆ ಶಿಗಳು ನಿಮ್ಮ ರಕ್ಷಣೆಗೆ ಬರ್ತವೆ ಶ್ರೀಗಳೇ. Manjunath Gowda, D K Shi, thousand D K Shi ಮತ್ತು ಮಂಕಾಳಿ ವೈದ್ಯ, ಈ ಮೂರು ಜನರ ನಡುವೆ ಒಬ್ಬ ಮಹಿಳೆ ಇದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗಿದೆ. ಆ ಮಹಿಳೆಯ ಮುಖಾಂತರ ಈ ಇಬ್ಬರು ಮಂಜುನಾಥ್ ಗೌಡ ಅಂಡ್ ಸತೀಶ್ ನಾಯಕ್ ಅನ್ನುವಂಥ ಕಾನ್ಸ್ಟೇಬಲ್ ಇಬ್ರು ಒಟ್ಟೊಟ್ಟಾಗಿ ಎಸ್ ಐ ಟಿಗೆ ಬಂದು ಇಲ್ಲಿರುವಂತಹ ಮಾಹಿತಿಗಳನ್ನು ಸೋರಿಕೆ ಮಾಡೋದಷ್ಟೇ ಅಲ್ಲ, ಇಡೀ ಸಂಪೂರ್ಣ ವ್ಯವಸ್ಥೆಯನ್ನ, ವಿಶೇಷವಾಗಿ ಆ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಭೀಮನನ್ನ ಹೆದರಿಸಿ ದೂರನ್ನ ವಾಪಸ್ ಪಡೆಯುವಂತಹ ಒಂದು ಮಹಾ ದೊಡ್ಡ ಸಂಚನ್ನ ನಡೆಸಿದ್ರು. ಆ ಸಂಚು ವಿಫಲ ಆಗಿದೆ. Thanks again to S I T. ಹಿರಿಯ ಅಧಿಕಾರಿಗಳಿಗೆ ಧನ್ಯವಾದಗಳನ್ನ ಹೇಳ್ತೇವೆ. ಈ ಮಾಹಿತಿ ಬಂದ ತಕ್ಷಣನೇ ದೂರ ಇಟ್ಟಿದ್ದೀರಿ. ಬರೀ ದೂರ ಇಟ್ಟರೆ ಇಷ್ಟೇ ಸಾಕಾಗುವುದಿಲ್ಲ, ಇನ್ನೂ ಆಳಕ್ಕೆ ಹೋಗಿ ಅವನ ಹಿನ್ನೆಲೆಯನ್ನ ಅರ್ಥ ಮಾಡಿಕೊಂಡು ಬಂಧನ ಮಾಡಬೇಕು, ಅವನ ಹಿಂದೆ ಷಡ್ಯಂತ್ರ ರೂಪಿಸಿದವರನ್ನು ಕೂಡ ಬಂಧಿಸಬೇಕು ಅನ್ನೋದು ನಮ್ಮ ಆಗ್ರಹ. ಈಗ ಇವತ್ತು ಏನಾಯ್ತು, ಪ್ರಮುಖ ವಿಷಯ, ಈ ಲೈವ್ ಮಾಡುವಂತ ಪ್ರಮುಖ ವಿಷಯ, ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಇನ್ನೇನಪ್ಪ ಸಿಗೋದೇನೇ ಇಲ್ಲ ಅನ್ಕೊಂಡಾಗ ಇವತ್ತು ಸಿಕ್ತು. ಹಾಗಿದ್ರೆ ಏಳು ದಿನ ನಿರಂತರವಾಗಿ, ಅಂದ್ರೆ ನಡುವೆ ಸಂಡೇ ಒಂದಿನ ಗ್ಯಾಪ್ ಇತ್ತು ನಿನ್ನೆ, ಈ ಆರು ದಿನಗಳಲ್ಲಿ ಯಾಕೆ ಫೇಲ್ಯೂರ್ ಆಯ್ತು ಅಂದ್ರೆ ನಡುವೆ ಒಂದಿನ ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಸಿಕ್ತು, ಮತ್ತೆ ಯಾಕೆ ಇಷ್ಟೊಂದು ಪ್ರಮಾಣದಲ್ಲಿ ಸಿಗಬೇಕಾಗಿತ್ತು ಸಿಗ್ಲಿಲ್ಲ? ನೂರಾರು ಶವಗಳಂತಾನೆ ಬರೀ ಇಷ್ಟೇ ಸಿಕ್ಕು, ಒಂದೇ ಸಿಕ್ತು ಒಂದೇ ಸಿಕ್ತು ಅಂತ ಇದ್ದಿದ್ರು. ಇವತ್ತಿನ ದಿನ ಒಂದಕ್ಕಿಂತನೂ ಹೆಚ್ಚಿಗೆ ಸಿಕ್ಕಿದೆ ಅಂತ ಹೇಳ್ತಾರೆ. ಅದು ಮೂರು ಇರ್ಬೋದು, ನಾಲ್ಕು ಇರ್ಬೋದು, ಎರಡು ಇರ್ಬೋದು. ಅದು ಒಂದ್ ಸೆಕೆಂಡ್ ಎಫ್ ಎಸ್ ಎಲ್ ಹೇಳ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಂಬರ್ ಆಫ್ ಬೋನ್ಸ್ ಇವತ್ತು ಸಿಕ್ಕಾಪಟ್ಟೆ ಇದೆ. ಮೂರು ಈ ಉಪ್ಪಿನ ಮೂಟೆಗಳನ್ನ ಒಯ್ದಿದ್ದಾರೆ ಅಂತ ಹೇಳಿದ್ರೆ ಖಂಡಿತ ಅದು ಒಂದಕ್ಕಿಂತನೂ ಜಾಸ್ತಿ ಶವಗಳ ಕಳೆ ಬರಹ ಇದೆ. ಕಳೆ ಬರಹ, ಸಾರಿ, ಕಳೆ ಬರಹ ಅಲ್ಲ, ಕಳೆ ಬರಹ. ಕೆಲವೊಬ್ರು ಕಳೆ ಬರಹ ಅಂತಿರ್ತಾರೆ, ಕಳೆ ಬರಹ. ಹಂಗಿದ್ರೆ ಒಂದಕ್ಕಿಂತನೂ ಜಾಸ್ತಿ ಸಿಕ್ಕಿದೆ ಅನ್ನುವಂತಹ ಅನುಮಾನ ಇದೆ. ಬಟ್ ಖಚಿತವಾಗಿ ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿದೆ, ಬೇರೆ ಬೇರೆ ಭಾಗಗಳಲ್ಲಿ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಇವತ್ತು ಹನ್ನೊಂದನೇ ಪಾಯಿಂಟ್ ನ ಫಿಕ್ಸ್ ಮಾಡಿದ್ರು. ಆದ್ರೆ ಹನ್ನೊಂದನೇ ಪಾಯಿಂಟಿಗೆ ಬೆಳಗ್ಗೆ ಹೋದ ತಕ್ಷಣನೇ ಹನ್ನೊಂದನೇ ಪಾಯಿಂಟಿಗೆ ಹೋಗ್ಲಿಲ್ಲ, ಪ್ಲೇಸ್ ಅನ್ನ ಚೇಂಜ್ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ ನಮಗೆ ಗೊತ್ತಿರುವಂತಹ ಬಂದಂತಹ ಬಲ್ಲ ಮೂಲಗಳ ಮಾಹಿತಿಯ ಪ್ರಕಾರ ಯಾಕೆ ಇಷ್ಟು ದಿನ ಇಷ್ಟೊಂದು ಸೈಟ್ನಲ್ಲಿ ಫೇಲ್ಯೂರ್ ಆಗ್ತಾ ಇತ್ತು ಅಂತ ಹೇಳಿದ್ರೆ, ಒಂದು ಸ್ಮಾಲ್ ಪಿಕ್ಟೋರಿಯಲ್ ರಿಪ್ರೆಸೆಂಟೇಷನ್ ನಾವು ಮಾಡಿದೀವಿ. ಜನಗಳಿಗೆ ಸ್ಪಷ್ಟತೆ ಇರಲಿ, ಊಹಾಪೋಹಗಳಿಗೆ ಅವಕಾಶ ಕೊಡೋದು ಬೇಡ. ವಿನಾಕಾರಣ ಎಸ್ ಐ ಟಿ ಅಧಿಕಾರಿಗಳ ಮೇಲೆ ಸಂಶಯ ಮಾಡ್ತಾರೆ, ಇನ್ನೇನೇನೋ ಭೀಮಾ ಅವನು ಹೌದೋ ಅಲ್ಲೋ, ಅಥವಾ ಪೊಲೀಸ್ ಅದು ಬೇರೆಯವನ್ನೇ ಕರ್ಕೊಂಡು ಬಂದಿದ್ದಾರೆ, ಈ ತರ ಒಂದಿಷ್ಟು ಊಹಾಪೋಹಗಳು ಸಹಜವಾಗಿ ಬರ್ತಾ ಇರ್ತದೆ. ಯಾರು ಊಹಾಪೋಹಗಳು ಹೇಳ್ತಾರೆ ಅವ್ರಿಗೆ ನಾವು ಟೀಕೆ ಮಾಡ್ತಾ ಇಲ್ಲ, ಬಟ್ ವಾಸ್ತವ ಏನು ನಡೆದಿದೆ, ಯಾವ ಕಾರಣಕ್ಕಾಗಿ ಫೇಲ್ಯೂರ್ ಆಯ್ತು. ಯಾಕಂತ ಹೇಳಿದ್ರೆ ಫೇಲ್ಯೂರ್ ಆದ್ರೆ ಕಾರಣಗಳೇನು ಅದನ್ನ ನಾವು ಪಾಯಿಂಟ್ ಔಟ್ ಮಾಡಬೇಕಾಗುತ್ತೆ, ಸಂಬಂಧಪಟ್ಟಂತವ್ರ ಗಮನಕ್ಕೆ ತರಬೇಕಾಗುತ್ತೆ. ಆ ಒಂದು ಪ್ರಯತ್ನ ಏನೇನು ಇಲ್ಲಿ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಯಾಕೆ ಯಾವಾಗ ಯಾವಾಗ ಎಲ್ಲೆಲ್ಲಿ ನೀನು ಹೂತಿದ್ಯಾ ತೋರಿಸು ಅಂತ ಕೇಳ್ತಾರೆ ಎಸ್ ಐ ಟಿ ಅವರು. ಫಸ್ಟ್ ಡೇ ಅಂದ್ರೆ ಎನ್ಕ್ವೈರಿ ಮುಗಿತದೆ ಒನ್ ಸಿಕ್ಸ್ಟಿ ಒನ್ ಆದ್ಮೇಲೆ, ಎಸ್ ಐ ಟಿ ಮುಂಗಡೆ ಒನ್ ಸಿಕ್ಸ್ಟಿ ಒನ್ ಆದ್ಮೇಲೆ. ಪ್ರಾಬ್ಲಮ್ ಇದೆಯಾ? ವಾಯ್ಸ್ ವಾಯ್ಸ್ ಕ್ಲಿಯರ್ ಇದೆಯಾ? ಓಕೆ, ದಯವಿಟ್ಟು ಯಾರಾದ್ರೂ ಕಮೆಂಟ್ ಬಾಕ್ಸ್ ನಲ್ಲಿ ವಾಯ್ಸ್ ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರೆ ಇಮಿಡಿಯೇಟ್ ಆಗಿ ಮೆಸೇಜ್ ಹಾಕ್ಬಿಡಿ. ಒಂದನೇ ದಿನ ಆಗಿರುವಂತ ಮಿಸ್ಟೇಕ್ ಏನಂತ ಹೇಳಿದ್ರೆ, ಭೀಮನ ಜೊತೆಗೆ ಅಂದಾಜು ಒಂದು ಇಪ್ಪತ್ತು ಜನ ಸುತ್ತಮುತ್ತಲು ಪೊಲೀಸರು ಇರ್ತಾರೆ, ಹಿಂದ್ಗಡೆ ಒಂದು ಐವತ್ತು ಕ್ಯಾಮ್ರಾ ಇದೆ ಅವನ ಹಿಂದೆ. ನೋಡಿ, ಯಾವುದೇ ವ್ಯಕ್ತಿಗೆ ಅದರಲ್ಲಿನೂ ಕೂಡ ಅವನು ಟೆಂತ್ ಸರಿಯಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಅವನೊಬ್ಬ ಕರ್ಮಚಾರಿ, ಕಾರ್ಮಿಕನಾಗಿ ಕೆಲಸ ಮಾಡಿದವನು. ಅವನ ಜೊತೆಗೆ ಒಂದು ಹದಿನೈದು ಇಪ್ಪತ್ತು ಮೂವತ್ತು ಜನ ಪೊಲೀಸರು, ಅದು ಗನ್ಮ್ಯಾನ್ಗಳು ಇದ್ದಾಗ ಗಾಬರಿ ಆಗೋದು ಸಹಜ. ಪ್ರಾಪರ್ ಇಂಟರಾಕ್ಷನ್ ಇಲ್ಲದೇನೆ ಆ ತೋರಿಸು ಅಂದ್ಕೊಳ್ಳಿ, ಪಾಪ ಅವನು ಇದು ಜಾಗ ಇರ್ಬೋದು ಸರ್, ಇದು ಜಾಗ ಇರ್ಬೋದು ಅಂತ ತೋರಿಸ್ಬಿಟ್ಟಿದ್ದಾನೆ. ಆದ್ರೆ ಅವನ ದೃಷ್ಟಿಯಲ್ಲಿ ಇಷ್ಟು ಎಂಟೈರ್ ಪೂರ್ತಿ ಏರಿಯಾ ಅದು ಅವನ ದೃಷ್ಟಿಯಲ್ಲಿ. ಅದರಲ್ಲಿ ಏನ್ ಮಾಡಿದ್ರು, ಈ ಯೆಲ್ಲೋ ಫ್ರೇಮ್ ಕಾಣ್ತಾ ಇದೆ ನಿಮಗೆ, ಇದು ಯೆಲ್ಲೋ ಟೇಪ್ ಹಾಕ್ತಾರೆ ಅಲ್ಲಿ. ಆ ಅವನ ಅಂದಾಜು ದೃಷ್ಟಿಯಲ್ಲಿ, ಅವನ ಕಣ್ಣಳತೆಯಲ್ಲಿ ಈ ಒಂದು ಏರಿಯಾ ಏನಿದೆ ಅದರಲ್ಲಿ ಒಂದು ಹಳದಿ ಬಣ್ಣದ ಪಟ್ಟಿಯನ್ನ ಹಾಕ್ತಾರೆ. ಹಳದಿ ಬಣ್ಣದ ಪಟ್ಟಿಯನ್ನ ಹಾಕಿ ಆವಾಗ ಅದ್ರ ಒಳಗಡೆನೆ ಅಗಿಬೇಕು ಅಂತ ನಿರ್ಧಾರ ಮಾಡ್ತಾರೆ. ಇಲ್ಲಿ ನೋಡಿ, ಅವನ ಕಳ್ಳ ಕಣ್ಣಳತೆಯಲ್ಲಿ ಈ ಯೆಲ್ಲೋ ಪಟ್ಟಿ ಕಾಣ್ತಾ ಇದೆಯಲ್ಲ, ಮಾರ್ಕ್ ಮಾಡಿದ್ದೇನೆ ಇಂತಲ್ಲಿ ನಾನು ರೆಡ್ ಕಲರ್ ಅಂತ ಹೇಳಿದ್ರೆ ಇದು ಡೆಡ್ ಬಾಡಿ ಇರೋ ಇರತಕ್ಕಂತಹ ಇರಬಹುದಾದಂತಹ ಒಂದು ಸ್ಪಾಟ್ ಅದು. ಯೆಲ್ಲೋ ಕಲರ್ ಅದು ಎಸ್ ಐ ಟಿ ಹಾಕಿದಂತ ಟೇಪ್, ಅಂದ್ರೆ ರೆವೆನ್ಯೂ ಇಲಾಖೆ ಹಾಕಿದಂತ ಟೇಪ್ ಇದು. ಆ ನಂತರ ಅಗೆದ ಸ್ಥಳ ಬ್ರೌನ್ ಕಲರ್ ಇಂತ್ರ ಏನಿದೆ ಕಂದು ಬಣ್ಣದ್ದು, ಅದು ಅಗೆದಂತ ಸ್ಥಳ. ಆಮೇಲೆ ಗ್ರೀನ್ ಕಲರ್ ಇಂತ್ರ ಏನು ಎಲೆ ತರ ಮಾಡಿದೆ, ಹುಲ್ಲು ಅಥವಾ ಬಳ್ಳಿ, ಗ್ರೌಂಡ್ ಕೆನೋಪಿ ಅಂತ ಹೇಳ್ತಾರೆ ಅದಕ್ಕೆ. ಆನಂತರ ಇದು ಏನಿದೆ ಫ್ರೇಮ್ ಇದೆ, ವಿ ಗುರುತಿಸಿದಂತ ಸ್ಥಳ. ಇಲ್ಲಿ ಏನಾಗುತ್ತೆ, ಆ ಹಳದಿ ಪಟ್ಟಿಯಲ್ಲಿನೇ ಟೇಪ್ ಒಳಗಡೆನೆ ಅಗಿಬೇಕು ಅಂದಾಗ ಅವನ ಕಣ್ಣಳತೆಯಲ್ಲಿದ್ದಂತ ಇನ್ನೆರಡು ದೇಹಗಳು ಅದನ್ನ ಅಗೆಯೋದಕ್ಕಾಗೋದೇ ಇಲ್ಲ. ಯಾಕಂದ್ರೆ ಇದು prohibited area, digging prohibited area. ಇಲ್ಲಿ ಅಗೆಯೋದಕ್ಕೆ, ಎಕ್ಸ್ಯೂಮೇಟ್ ಆಗೋದಕ್ಕೆ ಅವಕಾಶ ಇಲ್ಲ. ಕರೆಕ್ಟ್ ಬರ್ತಾ ಇದೆಯಲ್ಲ, ಪಾಯಿಂಟ್ ಮಾಡೋದಿಲ್ಲ, ಏನ್ ಡೌಟ್ ಇಲ್ಲ, ಕ್ಲಿಯರ್ ಕ್ಲಿಯರಿಟಿ ಇದೆ. ಓಕೆ, ಇದು ಮೊದಲನೇ ಸಮಸ್ಯೆ. ಈ ಟೇಪ್ ಹಾಕಿರೋದು ಮೊದಲನೇ ಸಮಸ್ಯೆ. ಎರಡನೇದು ಅತಿ ಮುಖ್ಯವಾಗಿ ಈ ಪಿಕ್ಚರಿಗೆ ಬರುವ ನೋಡಿ, ಅವನು ಹೂತು ಹಾಕಿದ್ದು ಅಂದಾಜು ಹದಿನೈದು ವರ್ಷ ಅಂತ ಹೇಳ್ಕೊಳ್ಳೋಣ. ಹೂತು ಹಾಕಿದಾಗ ಈ ರೀತಿ ಸಮತಟ್ಟಾದ ಕಾಡಿನಲ್ಲಿ ಈ ತರ ಒಂದು ಕ್ಲಿಯರಿಟಿ ಇರ್ತದೆ ಗ್ರೌಂಡ್.
ಎರಡು ಶವಗಳನ್ನ ಹಾಕಿರ್ತಾನೆ, ಒಂದು ಮತ್ತು ಇನ್ನೊಂದು. ಆ ಶವಗಳ ಮೇಲೆ ಒಂದು ಸಮಾಧಿ ಅಂತ ಹೇಳಿದ್ರೆ ಗುಪ್ಪೆ ಹಾಕಿರ್ತಾನೆ. ನಾವು ಸಮಾಧಿ ಅನ್ನೋದಲ್ಲ, ಸಮಾಧಿ ಅಂದ್ರೆ ಲೀಗಲಿ ಕಾನೂನುಬದ್ಧವಾಗಿ ಹೋಗಿದಾಗ ಅದಕ್ಕೆ ನಾವು ಸಮಾಧಿ ಅಂತ ಕರಿತೇವೆ. ಬಟ್ ಇದು ಸಮಾಧಿ ಅಲ್ಲ. ಗೋಣಿ ಚೀಲದಲ್ಲಿ ತುಂಬಿಕೊಂಡು ಒಂದು ಎರಡು ಅಡಿ ಮೂರು ಅಡಿ ತೆಗೆದು ಆ ಗೋಣಿ ಚೀಲವನ್ನೇ ಆಸ್ it is ಅವನು ಉಳ್ತಾ ಇದ್ದಂತಹ ಒಂದು ವ್ಯವಸ್ಥೆ ಇತ್ತು. ಅದ್ರ ಮೇಲೆ ಒಂದು ಗುಡ್ಡೆ ಮಾಡ್ತಾನೆ, ಮಣ್ಣಿನ ಗುಡ್ಡೆ. ಇದರಲ್ಲಿ ಗಮನಿಸಬೇಕಾಗಿದ್ದೇನಂತ ಹೇಳಿದ್ರೆ, ಆ ಮಣ್ಣಿನ ಗುಡ್ಡೆ ಮೇಲೆ, ಆ ಶವದ ಮೇಲೆ ಮತ್ತು ಮಣ್ಣಿನ ಗುಡ್ಡೆ ಮೇಲ್ಗಡೆ ಕಾಣುವಂಗೆ ಒಂದು ಟಿಪಿಕಲ್ ಪ್ಯಾಟರ್ನ್ ಆಫ್ ಕಲ್ಲುಗಳನ್ನ ಅವನದೇ ರೀತಿಯಾದಂತಹ ಒಂದು ಆ ಡಿಸೈನ್ ನಲ್ಲಿ ಭೀಮ ಕಲ್ಲುಗಳನ್ನ ಆ ಗುಡ್ಡೆ ಮೇಲೆ, ಮಣ್ಣಿನ ಗುಪ್ಪೆ ಮೇಲೆ ಹಾಕ್ತಾ ಇದ್ದ ಅವನು. ಈ ತರ ಇಲ್ಲಿ ನೀವು ಕಲ್ಲನ್ನು ಗಮನಿಸ್ತಿದ್ರೆ ಇದು ಅವನಿಗೆ ಮಾತ್ರ ಗೊತ್ತಾಗುತ್ತೆ. ಇಲ್ಲಿ ಹೆಣ ಹೂತ್ ಹಾಕೋದಕ್ಕೆ ಎರಡು ಮೂರು ಟೀಮ್ಗಳಿದ್ದು, ಇವನಿಗೆ ತಾನು ಯಾವುದು ಹೂತ್ ಹಾಕಿದ್ದೇನೆ, ಯಾವ ರೀತಿ ಇಟ್ಟಿದ್ದೇನೆ ಅದನ್ನು ನೋಡಿದ್ರೆ ಅವನಿಗೆ ಗೊತ್ತಾಗುತ್ತೆ. ಇಲ್ಲಿ ಕಲ್ಲಿದೆಯಲ್ಲ. ಆದ್ರೆ ಹದಿನೈದು ಇಪ್ಪತ್ತು ವರ್ಷಗಳಾದ ಮೇಲೆ ಅವನು ಬಂದಿದ್ದು. ಅವಾಗ ಏನಾಗುತ್ತೆ, ಆಫ್ಟರ್ ಲಾಂಗ್ ಫಿಫ್ಟೀನ್ ಇಯರ್ಸ್ ಏನೋ ಮಳೆಯಿಂದ ಇರ್ಬೋದು ಅಥವಾ ಗುಡ್ಡಗಾಡಿನಲ್ಲಿರುವ ಲ್ಯಾಂಡ್ ಸ್ಲೈಡ್ ಇರ್ಬೋದು, ಇದ್ರದ್ದು ಗ್ರೌಂಡ್ ಲೆವೆಲ್ ಚೇಂಜಸ್ ಆಗುತ್ತೆ. ಸ್ವಲ್ಪ ಅದು ವಾಲಿರ್ತದೆ, ಮಳೆ ಬಂದು ಕುಸಿದಿರ್ತದೆ. ಆ ನಂತರ ಇದ್ರ ಮೇಲ್ಗಡೆ ಎಲ್ಲ ಪೂರ್ತಿ ನೋಡಿ, ಈಗ ಆಫ್ಟರ್ ಫಿಫ್ಟೀನ್ ಇಯರ್ಸ್ ಇಲ್ಲಿ ಹುಲ್ಲು ಬಳ್ಳಿಗಳು ಪೂರ್ತಿ ಬೆಳ್ಕೊಂಡ್ಬಿಟ್ಟಿದೆ. ಇದು ಬಹಳ ದೊಡ್ಡ ಸಮಸ್ಯೆಯನ್ನ ಮಾಡ್ತಾ ಇತ್ತು. ಯಾಕಂತ ಹೇಳಿದ್ರೆ ಭೀಮ ಗುರುತಿಸ್ತಾ ಇದ್ದಿದ್ದು ತಾನು ಹಾಕಿದ ಗುಪ್ಪೆಗಳು ಮತ್ತು ಅದರ ಮಣ್ಣಿನ ಗುಡ್ಡೆಗಳು, ಆ ಹೆಣದ ಮೇಲೆ ಹಾಕಿದ ಮಣ್ಣಿನ ಗುಡ್ಡೆಗಳು ಮತ್ತು ಅದರ ಮೇಲಿನ ಕಲ್ಲುಗಳು. ಆಫ್ಟರ್ ಲಾಂಗ್ ಫಿಫ್ಟೀನ್ ಇಯರ್ಸ್ ಏನಾಯ್ತು, ವೆಜಿಟೇಷನ್, ಥಿಕ್ ವೆಜಿಟೇಷನ್ ಬೆಳ್ಕೊಂಡ್ಬಿಡ್ತು, ಬಳ್ಳಿ ಹುಲ್ಲು ಬೆಳ್ಕೊಂಡ್ಬಿಡ್ತು. ಹಿಂಗಾಗಿ ಅವನ ಗುಡ್ಡೆಗಳು, ಮಣ್ಣಿನ ಗುಪ್ಪೆಗಳು ಅಥವಾ ಗುಡ್ಡೆಗಳು, ನಾವು ನಮ್ ಕಡೆ ಗುಡ್ಡೆ ಅಂತೇವಿ, ಈ ಕಡೆ ಗುಪ್ಪೆ ಅಂತ ಹೇಳ್ತಾರೆ ಅದನ್ನ, ಅದು ಅವನ ಕಣ್ಣಿಗೆ ಕಾಣುವುದೇ ಇಲ್ಲ. ಯಾವಾಗ ಅವನು ಅದನ್ನು ಗುರುತಿಸ್ತಾನೆ ಮತ್ತು ಆ ಕಲ್ಲಿನ ಪ್ಯಾಟರ್ನ್ ಗೊತ್ತಾಗುತ್ತೆ, ಆವಾಗ ಮಾತ್ರ ಅವನಿಗೆ ಖಚಿತವಾಗಿ ಗೊತ್ತಾಗುತ್ತೆ ಇದು ನಾನು ಇಲ್ಲಿ ಶವಗಳನ್ನೇ ಹೂತಾಕಿದ್ದು. ಆ ಮಣ್ಣಿನ ಗುಡ್ಡೆ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಮಣ್ಣಿನ ಗುಡ್ಡೆ ಅಂತ ತಿಳ್ಕೊಳ್ಳಿ. ಈಗ ಈ ನಡುವೆ ಎಲ್ಲ ಪೂರ್ತಿಯಾಗಿ ಹುಲ್ಲು ಬಳ್ಳಿ ಬೆಳೆದ್ಬಿಟ್ಟಿದೆ. ಹಿಂಗಾಗಿ ಅವನಿಗೆ ಏನು ಗೊತ್ತಾಗ್ಲಾರ್ದನೆ ಅನೇಕ ಸೈಟ್ಗಳು ಫೇಲ್ಯೂರ್ ಆಗಿದೆ. ಇದು ಮೊದಲನೇ ರೀಸನ್. ಎರಡನೇ ಕಾರಣ ಏನಿರ್ಬೋದು, ಇವೆಲ್ಲವೂ ಕೂಡ ಪ್ರೊಬಾಬಲ್ ರೀಸನ್, ಬಹುಶಃ ಕಾರಣಗಳು. ಎರಡನೇ ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಇದು ಸೆಕೆಂಡ್ ರೀಸನ್ ನೋಡಿ. ಆ ಭಾಗ ಏನಿದೆ, ಗುಡ್ಡಗಾಡು, ಕಾಡು, ಗುಡ್ಡಗಾಡು ಮತ್ತು ನದಿ ಪಾತ್ರದಲ್ಲಿರುವಂತಹ ಪ್ರದೇಶ. ಅಲ್ಲಿ ಏನಾಗುತ್ತೆ, ಪದೇ ಪದೇ ತಾವು ನೋಡಿರ್ತೀರಿ, ಲ್ಯಾಂಡ್ ಸ್ಲೈಡ್ ಆಗಿರ್ತದೆ. ಆ ನಂತರ ಸೆಡಿಮೆಂಟೇಷನ್, ಸಿಲ್ಟ್ ಬಂದಿರ್ತದೆ. ಗುಡ್ಡದ ಮೇಲ್ಭಾಗದಿಂದ ಮಣ್ಣು ಪ್ರಾಕೃತಿಕವಾಗಿ ಸಹಜವಾಗಿ ಮಳೆ ಬಿದ್ದಾಗ ಬಂದು ಡಿಪಾಸಿಟ್ ಆಗಿರ್ತದೆ. ಇದರಿಂದ ಏನಾಗ್ತದೆ, ಸಾಕಷ್ಟು ಪ್ರಮಾಣದ ಮಣ್ಣು ಆ ಶವ ಹೂತಿರುವಂತಹ ಸ್ಥಳದ ಮೇಲೆ ಬಂದಿರ್ತದೆ. ಕೆಲವೊಬ್ರು ಅನೇಕ ಜನ ಕೇಳ್ತಾ ಇದ್ರು, ಎರಡ್ ಮೂರು ಅಡಿ ಇಷ್ಟೇ ಆಗದಿರ್ತಾನೆ ಇವರು, ಒಂದನೇ ಸೈಟ್ ನಲ್ಲಿ ಎರಡನೇ ಸೈಟ್ ನಲ್ಲಿ ಎಂಟು ಹತ್ತು ಅಡಿ ಅಡಿ ತೆಗಿತಾ ಇದ್ರೆ ಎಸ್ ಐ ಟಿ ಅವರು, ಇದು ಹುಚ್ಚತನ ಅಲ್ವಾ, ತಪ್ಪಲ್ವಾ ಅಂತ ಕೇಳ್ತಾ ಇದ್ರು. ಖಂಡಿತ ತಪ್ಪಲ್ಲ, they are absolutely right. S I T ಅಧಿಕಾರಿಗಳು ಮಾಡ್ತಾ ಇರೋದು ಪರ್ಫೆಕ್ಟ್ಲಿ ಕರೆಕ್ಟ್ ಅವರು ಮತ್ತು ಎ ಸಿ ಮೇಡಮ್ ಅವರು. ಯಾಕಂತ ಹೇಳಿದ್ರೆ ಸೆಡಿಮೆಂಟೇಷನ್ ಮೇಲ್ಗಡೆಯಿಂದ ಬಂದಿರ್ತದೆ. ಬಂದಿರುವ ಸಹಜವಾಗಿ ಒಂದು ನಾಲ್ಕೈದು ಅಡಿ ಅಥವಾ ಐದಾರು ಅಡಿ ಸೆಡಿಮೆಂಟೇಷನ್ ಅಂದ್ರೆ ಸಿಲ್ಟ್ ಬಂದು ಡಿಪಾಸಿಟ್ ಆಗಿರೋದ್ರಿಂದ ಇನ್ನೂ ಹೆಚ್ಚಿನ ಆಳದಲ್ಲಿ ಅವ್ರು ಅಗಿತಾ ಇರ್ತಾರೆ. ಈ ಪೂರ್ತಿ ಸಿಲ್ಟ್ ಬಂದಿರೋದ್ರಿಂದ ಅವನಿಗೆ ಎಕ್ಸಾಕ್ಟ್ ಆಗಿ ಈ ಮಾರ್ಕ್ಗಳು ಗೊತ್ತಾಗ್ ಆಗ್ತಾ ಇರಲಿಲ್ಲ.
ಮೂರನೇದ್ದು ಬಹಳ ಮುಖ್ಯವಾಗಿ ಮತ್ತು ಎಲ್ಲರ ಕಣ್ಣಿಗೂ ಕೂಡ ಕಾಣಿಸೋದು ಏನು ಅಂತ ಹೇಳಿದ್ರೆ, ಈಗ ಮೂರು ವರ್ಷದ ಹಿಂದೆ ಪ್ಲಾಂಟೇಶನ್ ಫಾರೆಸ್ಟ್ ಇಲಾಖೆಯಿಂದ, ಅದು ರಿಸರ್ವ್ ಫಾರೆಸ್ಟ್, ಅದು ಫಾರೆಸ್ಟ್ ಏರಿಯಾ, ಆ ಫಾರೆಸ್ಟ್ ಏರಿಯಾದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಏನ್ ಮಾಡಿದ್ದಾರೆ, ಅಫಾರೆಸ್ಟೇಷನ್ ಅಂತ ಹೇಳಿದ್ರೆ ಗಿಡ ನೆಡುವ ಕಾರ್ಯಕ್ರಮಗಳನ್ನ ಪೂರ್ತಿಯಾಗಿ ಚಾಲನೆಗೆ ತಂದಿದ್ದಾರೆ. ಮುಂಚೆ ಇದ್ದಿದ್ದಿಲ್ಲ, ಅಂದ್ರೆ ಸೌಜನ್ಯಕ್ಕಿಂತ ಬಿಫೋರ್ ಅಧಿಕಾರಿಗಳಿಗೆ ಆ ಧೈರ್ಯನೇ ಇದ್ದಿದ್ದಿಲ್ಲ. ಆ ಇಡೀ ಗುಡ್ಡ ನಕಲಿ ದೇವಮಾನವ ತನ್ನದೇ ಆಸ್ತಿ ಅಂತಾನೆ ಹೇಳ್ತಾ ಇದ್ದ. ಯಾವುದೇ ಒಬ್ಬ ಫಾರೆಸ್ಟ್ ಅಧಿಕಾರಿಗಳಿಗೆ ಹೆಜ್ಜೆ ಇಡೋದಕ್ಕೆ ಬಿಡ್ತಾ ಇರಲಿಲ್ಲ ನಕಲಿ ದೇವಮಾನವ ವೀರೇಂದ್ರ ಜೈನ್. ಆ ಒಂದು ಭಯಕ್ಕೆ ಯಾರೂ ಬರ್ತಾ ಇರಲಿಲ್ಲ. ಸೌಜನ್ಯ ಹೋರಾಟ ಪ್ರಾರಂಭ ಮಾಡಿದ ಮೇಲೆ ಹೆದರ್ಕೊಂಡ. ಆಮೇಲೆ ಈಗ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಒಂದು ಪ್ರಾಜೆಕ್ಟ್ ಬಂತು. ಅದಕ್ಕಿಂತ in the year two thousand fifteen ಅಲ್ಲಿ ಒಂದು ಪ್ರಾಜೆಕ್ಟ್ ಬಂದಿತ್ತು, ಅಫಾರೆಸ್ಟೇಷನ್ ಅಂದ್ರೆ ಪ್ಲಾಂಟೇಶನ್ ಪ್ರೋಗ್ರಾಮ್. ಅಲ್ಲಿ ಎರಡು ಅಡಿ ಈ ಇದನ್ನ ತೆಗ್ಗನ್ನ ತೆಗೆದಾಗ, ಗುಂಡಿಯನ್ನ ತೆಗೆದಾಗ, ಆ ಮ- ಮರ ಸಸಿ ನೆಡೋದಕ್ಕೆ ಗುಂಡಿಯನ್ನ ತೆಗೆದಾಗ ಅಲ್ಲಿ ಏನಾದ್ರೂ ಖಂಡಿತವಾಗಿ ಒಂದು ಎರಡು ಶವಗಳು ಚೆಲ್ಲಾಪಿಲ್ಲಿ ಆಗಿರ್ತದೆ, ಅವ್ರು ಸಿಕ್ಕಿರ್ತದೆ. ಸಿಕ್ಕಂತದ್ದನ್ನ ಅವರು ನದಿಗೆ ಕೊಂಡೋಗಿರ್ತಾರೆ. ಆ ಆ ಕಾಂಟ್ರಾಕ್ಟರ್ ಇರ್ಬೋದು, ಅವರನ್ನ ಏನಾದ್ರೂ ಈಗ ಕರೆದು ಯಾವ ಕಾಂಟ್ರಾಕ್ಟರ್ ಯಾವ ಇಯರ್ ನಲ್ಲಿ ಪ್ಲಾಂಟೇಶನ್ ಮಾಡಿದ್ರಿ, ನಿಮ್ಮ ಲೇಬರ್ ಯಾರು ಅಂತ ಕರೆದ್ರೆ ಖಂಡಿತ ಮಾಹಿತಿ ಸಿಗುತ್ತೆ. ನಾಲ್ಕನೇದು ಇನ್ನೊಂದು ರೀಸನ್ ಏನಂತ ಹೇಳಿದ್ರೆ, ಇಲ್ಲಿ ನಾನು ಮಾಡಿಲ್ಲ, that is also one of the probable reason. ಹೂತಿಟ್ಟ ತಕ್ಷಣನೇ ಅಲ್ಲಿ ಕಾಡಿನಲ್ಲಿರತಕ್ಕಂತಹ ವಲ್ಚರ್ಸ್, ರೋಡನ್ಸ್ ಇರ್ಬೋದು, ಅಂದ್ರೆ ರೋಡನ್ಸ್ ಅಂತ ಹೇಳಿದ್ರೆ ಈ ದೊಡ್ಡ ದೊಡ್ಡ ಹೆಗ್ಗಣಗಳು, ಆ ನಂತರ ಮುಳ್ಳು ಹಂದಿ, ಕಾಡು ಹಂದಿ, ಆ ಶವಗಳನ್ನ ಆಮೇಲೆ ಉಡ ಸಿಕ್ಕಾಪಟ್ಟೆ ಇದೆ, ಅವು ಹೆಣಗಳನ್ನ ಆ ಅಡಿಗೆ ಹೋಗಿ ತೆಗೆದುಕೊಂಡು ಹೋದಂತಹ ಸಾಧ್ಯತೆಗಳು ಕೂಡ ಇರ್ತದೆ. ಹಿಂಗಾಗಿ ಅವುಗಳು ಅರ್ಧಂಬರ್ಧ ತಿಂದು ಬಿಟ್ಟಿದ್ದು, ಸ್ವಲ್ಪ ಸ್ವಲ್ಪ ಕುರುಹುಗಳು ಕೂಡ ಈಗ ಸಿಗ್ತಾ ಇದೆ ಅನ್ನುವಂತಹ ಮಾಹಿತಿ ಇದೆ. ಅವೆಲ್ಲ ತಿಂದಿರೋದ್ರಿಂದ ಸಂಪೂರ್ಣವಾಗಿ ಸ್ಕೆಲೆಟನ್ ನೋಡೋದಕ್ಕೆ ಸಿಗುದಿಲ್ಲ. ಅದಕ್ಕೆ ಮೊನ್ನೆ ನಾನು ಒಂದು ಸಿಮಿಲೆ ಕೊಟ್ಟೆ, ಶೋರೂಮ್ ಪೀಸ್ ಟೈಪ್ ನಾವು ಸ್ಕೆಲೆಟನ್, ಪೂರ್ತಿ ಸ್ಕೆಲೆಟನ್ ನೋಡೋದಕ್ಕೆ ಸಿಗುದಿಲ್ಲ. ಈ ಎಲ್ಲ ಕಾರಣಗಳಿಂದನೂ ಕೂಡ ಭೀಮನಿಗೆ ತೊಂದರೆ ಆಗ್ತಾ ಇತ್ತು. ಆರನೇ ಸೈಟ್ ಅಲ್ಲಿ ಯಾಕೆ ಸಕ್ಸಸ್ ಆಯ್ತು ಅಂತ ಹೇಳಿದ್ರೆ, ಆರನೇ ಸೈಟು ಮತ್ತೆ ಇವತ್ತು ಯಾಕೆ ಸಕ್ಸಸ್ ಆಯ್ತು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಸೈಟ್ ನಂಬರ್ ಸಿಕ್ಸ್ ನಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಪೂರ್ತಿ ಮಾಡಿದ್ರು. ಅಂದ್ರೆ ಆ ಹುಲ್ಲನ್ನ ತೆಗೆದು ಬಿಟ್ಟಿದ್ರು ಕೆಳಗಡೆ. ಸೊ ಅವನಿಗೆ ಅವನು ಹಾಕಿದಂತಹ ಏನಿದು ಗುರುತಿದೆಯಲ್ಲ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಮತ್ತು ಕಲ್ಲುಗಳು ಕೂಡ ಅಂದ್ರೆ ಚಲಾಪಿಲಿ ಆಗಿದ್ದು, ಇದೇ ರೌಂಡ್ ಶೇಪ್ ಅಲ್ಲೇನೆ ಇಷ್ಟು ಕ್ಲಿಯರ್ ಆಗಿ ಇದ್ದಿದ್ದಿಲ್ಲ, ಬಟ್ ಚಲ್ಲಾಪಿಲ್ಲಿ ಆಗಿತ್ತು. ಅದ್ರ ಮೇಲೆನೆ ಅವನು ಗುರುತು ಹೇಳಿದ, ಎಸ್ ಇಲ್ಲಿ ಇದೆ ಅಂತ ಅವನು ಹೇಳಿದ. ಕರೆಕ್ಟ್ ಒಂದು ಇಂಚುನು ಕೂಡ ಹೆಚ್ಚು ಕಡಿಮೆ ಆಗ್ಲಾರ್ದಂಗೆ ಆರನೇ ಸೈಟ್ ಅಲ್ಲಿ ಆಯ್ತು. ಇವತ್ತಿಗೂ ಕೂಡ, ಇವತ್ತಿನ ದಿನಾನೂ ಕೂಡ ಇವತ್ತು ಅವನಿಗೆ ಅನಿಸ್ ಅಂದ್ರೆ ಅವನು ಹೇಳಿದಾನೆ, ನನಗೆ ಇಲ್ಲಿ ಹನ್ನೊಂದು ಬೇಡ, ನನಗೆ ಏನೋ ಒಂದು ಮಿಸ್ಟೇಕ್ ಕಾಣ್ತಾ ಇದೆ, ಮಿಸ್ಟೇಕ್ ಮಾಡಿದ್ದೀನಿ, ಈ ಹಿಂದೆ ಏನು ನಾನು ಅಗದಿದ್ದೆ ಅಲ್ಲಿ ನನಗೆ ಇರುವಂತಹ ಕುರುಹು ನನಗೆ ಗೊತ್ತಾಗ್ತಾ ಇದೆ, ದಯವಿಟ್ಟು ಅಲ್ಲಿ ಕರ್ಕೊಂಡು ಹೋಗಿ ಅಂತ ಹೇಳಿದಾಗ ಅಲ್ಲಿನೂ ಕೂಡ ಇವತ್ತು ಗ್ರೌಂಡ್ ಕ್ಲಿಯರ್ ಅಂದ್ರೆ ಸಿಕ್ಕಾಪಟ್ಟೆ ಬೆಟ್ಟದ ಮೇಲೆ ಅಷ್ಟೊಂದು ಹುಲ್ಲು ಗಿಡ ಇದ್ದಿದ್ದಿಲ್ಲ, ಇದ್ದಿದ್ರಲ್ಲಿನೇ ಅಧಿಕಾರಿಗಳು ಆ ಗ್ರೌಂಡ್ ಕ್ಲಿಯರೆನ್ಸ್ ಮಾಡಿಕೊಟ್ಟಿದ್ದಾರೆ. ಅಲ್ಲಿರುವಂತಹ ಒಂದು ಏನು ಸಿಚುವೇಶನ್, ವಾತಾವರಣ ನೋಡಿ, ಆ ಅಂದ್ರೆ ಬಹಳ ಅದ್ರ ಮೇಲೆ ಯಾವುದೇ ವೆಜಿಟೇಷನ್ ಇದ್ದಿದ್ರು ಕ್ಲಿಯರ್ ಮಾಡಿದ್ಮೇಲೆ ಗೊತ್ತಾಗ್ಬಿಟ್ಟಿದೆ. ಹಿಂಗಾಗಿ ಪರ್ಫೆಕ್ಟ್ ಆಗಿ ಇವತ್ತು ಒಂದಕ್ಕಿಂತ ಇವತ್ತು ಸಿಕ್ಕಂತಹ ಮೂಳೆಯ ಪ್ರಮಾಣ, ಇವತ್ತು ಸಿಕ್ಕಂತಹ ಮೂಳೆ ಮಹಿಳೆಯ ಮೂಳೆ ಆಗಿತ್ತು. ಸೀರೆ, ಕೆಂಪು ಸೀರೆ ಸಿಕ್ಕಿದೆ.
ಕೆಲವೊಬ್ರು ಹೇಳ್ತಾ ಇರ್ತಾರೆ ಹಿಂದೂ ಮುಸಲ್ಮಾನ್. ಆ ಸಮೀರ್ ಯಾರು? ಮಹಾನುಭಾವ ಆರ್ ಅಶೋಕ, ಮೂರ್ ಅಶೋಕ. ಆ ಸಮೀರ್ ಒಬ್ಬ ಮುಸಲ್ಮಾನ್. ಇವತ್ತು ಎಲ್ಲಿ ಸಿಕ್ಕಿದ್ದು? ಬೂರ್ಖಾ ಒಳಗಡೆ ಅಸ್ಥಿ ಪಂಜರ ಸಿಕ್ಕಿಲ್ಲ, ಸೀರೆ ಒಳಗಡೆ ಸಿಕ್ಕಿದೆ. ಯಾವ ಧರ್ಮದವರಾದ್ರೆ ಏನು, ಹೆಣ್ಮಗಳು, ಹೆಣ್ಣಿನ ಶವ ಸಿಕ್ಕಿದೆ, ಅಸ್ಥಿ ಪಂಜರ ಸಿಕ್ಕಿದೆ. ಹಿಂದೂ ಮುಸಲ್ಮಾನ್ ಅಂತ ಸುಳ್ಳು ಸುಳ್ಳು ಎಬ್ಬಿಸ್ತಾ ಇದಿರಲ್ಲ, ಅವ್ರು ಅರ್ಥ ಮಾಡ್ಕೊಳ್ಳಿ ಇದನ್ನ. ಹಾ, ಸುಖ ಸುಮ್ಮನೆ ಡೈವರ್ಟ್ ಮಾಡೋದು. ಸಿಕ್ಕಿದ್ದೆಲ್ಲಿ? ಬೆಟ್ಟದ ಮೇಲೆ. ಪಂಚಾಯತಿಯವರು ನಾವು ಹೋಗುದು ಹಾಕಿದ್ದು. ಪಂಚಾಯತಿದವರು ಇನ್ನೊಂದು ಒಂದು ನಿಖರ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ ಆನ್ ರೆಕಾರ್ಡ್. ಏನು ಅಂತ ಹೇಳಿದ್ರೆ, ಇವತ್ತು ಹನ್ನೊಂದು ಸೈಟ್ ಇಂದ ಭೀಮಾ ನೇರವಾಗಿ ನೂರು ಅಡಿ ಎತ್ತರದಲ್ಲಿ ಹೋಗಿದ್ದಾನೆ ನಡೀತಾ. ಅವನ ಜೊತೆಗೆ ಹೋದಂತಹ ನಾಲ್ಕೈದು ಸಿಬ್ಬಂದಿಗಳು ಕೆಳಗಡೆ ಬಿದ್ದು ಕೈಕಾಲು ತರ್ಚಿಕೊಂಡಿದ್ದಾರೆ. ಹ್ಮ್ ಪಂಚಾಯತಿದವರು ನೂರು ಅಡಿ ಮೇಲೆ ಹೋಗಿ, ಆ, ಪೊಲೀಸರಿಗೆ ಹೋಗಕ್ಕಾಗಲ್ಲ ಅಲ್ಲಿ, ಪಂಚಾಯತಿದವರು ಹೋದ್ರಂತೆ. ನಾವು ಹೂತ್ ಹಾಕಿದ್ದು ದಾಖಲೆ ಇದೆ, ತೋರ್ಸಪ್ಪ ದಾಖಲೆ ತಗೊಂಡು ಹೋಗಿ ಬೆಟ್ಟದ ಮೇಲೆ. ಈ ಪಂಚಾಯತಿದವರು ಚೇಲಾಗಳು, ನಕಲಿ ದೇವಮಾನವನ ಚೇಲಾಗಳು ಹೇಳ್ತಾ ಇದಾರಲ್ಲ, ಪಂಚಾಯತಿ ಅವರು ಹೂತಾಕಿದ್ದು. ಪಂಚಾಯತಿದವರಿಗೆ ತಲೆ ಕೆಟ್ಟೈತ ನೂರಡಿ ಮೇಲೆ ಹೋಗಿ ಗುಡ್ಡದ ಮೇಲೆ ಹಾಕೋದಕ್ಕೆ? ಆಮೇಲೆ ಇನ್ನೊಬ್ಬನು ಅವಿವೇಕಿ ಯಾರದು, ಮಹಾಬಲ ಶೆಟ್ಟಿ, ತಜ್ಞ ಅಂತೆ, ತಜ್ಞ, K S medical hospital institute, medical institute ತಜ್ಞ ಅಂತೆ. ನಾನೇ ಇಪ್ಪತ್ತು ಮೂವತ್ತು ಅಲ್ಲಿನೇ ಬಂದು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ. ಈ ಮಹಾಬಲ ಶೆಟ್ಟಿ ನೂರಡಿ ಮೇಲೆ ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ಮಾಡಿ ಬಂದ್ರಿ ನೀವು ಮೇಲೆ ಹೋಗಿ. ಇನ್ನೂ ಒಂದು ಟಿವಿ ಚಾನಲ್ ಅವ್ರು ಹೇಳ್ತಾರೆ, ಹಿಂದೆ ಹಂದಿ ಗೊತ್ತಿಲ್ಲ, ಬ್ಲೌಸ್ ಸಿಕ್ಕಿ ಹಂದಿ ಏನ್ ಬ್ಲೌಸ್ ಹಾಕೋತದ, ನಾಯಿ ಬ್ಲೌಸ್ ಹಾಕೊಳ್ತದನ್ರಿ? ಕೆಲವೊಂದಿಷ್ಟು ಪೇಡ್ ಟಿವಿ ಚಾನಲ್ಗಳು, ಪೇಡ್ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಯೂಟ್ಯೂಬರ್ಗಳು ಅದನ್ನೇ ಹೇಳ್ತಾ ಇರ್ತಾರೆ. ಅಲ್ಲೇ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಿದ್ದು. ಈಗ ಅದಕ್ಕೆ ನಾವು ಯಾಕೆ ಸುಮ್ಮನೆ ಇರ್ತಾ ಇದೀವಿ ಅಂತ ಹೇಳಿದ್ರೆ, ನಾವು ಮಾತಾಡಿದ್ರೆ ಅದಕ್ಕೆ ಬೆಲೆ ಇಲ್ಲ, ಪ್ರೊಸೀಜರ್ಗಳು ಮಾತಾಡಬೇಕು. ಇವತ್ತು ಆಗಿರುವಂತ ಪ್ರೊಸೀಜರೇ ಇವರು ಹುಟ್ಟಿಸಿರುವಂತಹ ಸುಳ್ಳು ಥಿಯರಿಗಳು, ಹೈಪೋಥೆಸಿಸ್ಗಳು, ಸುಳ್ಳು ಕಟ್ಟುಕತೆಗಳು ಪಂಚಾಯತಿಯವರು ಹುಟ್ಟಾಕಿದ್ದು. ಈಗ ಉತ್ತರ ಕೊಡ್ಲಿ ರಿಸರ್ವ್ ಫಾರೆಸ್ಟ್ ಅವರು. ಸಿಕ್ಕಿದ್ದೆಲ್ಲಿ? ಸ್ಮಶಾನನ? ಸ್ಮಶಾನದಲ್ಲಿ ಸಿಗ್ತಾ ಇವತ್ತು. ಇವತ್ತು ಒನ್ಸ್ ಅಗೇನ್ ರಿಸರ್ವ್ ಫಾರೆಸ್ಟ್, ಅಲ್ಲಿ ಡೀಪ್ ಡೆನ್ಸ್ ರಿಸರ್ವ್ ಫಾರೆಸ್ಟ್. ಇವ್ರು ಹೇಳ್ತಾರಲ್ಲ, ದೇವಸ್ಥಾನಕ್ಕೆ ಬಂದವರು ಆತ್ಮಹತ್ಯೆ ಮಾಡ್ಕೊತಾರೆ. ಎಲ್ಲಿ? ದೇವಸ್ಥಾನದ ಮುಂದೆ ಎತ್ತರದಲ್ಲಿ ಬಿದ್ದಿದೆ, ನೂರು ಅಡಿ ಎತ್ತರದ ಮೇಲಿನ ಬೆಟ್ಟದಲ್ಲಿ ಹೆಣ್ಣಿನ ಶವ, ಅಸ್ಥಿ ಪಂಜರ, ಅದು ಮೂರಿಂದ ನಾಲ್ಕು ಅಂತ ಹೇಳ್ತಾರೆ. ಒಂದೇ ಜಾಗದಲ್ಲಿ ಹೇಗೆ ಬಂದವು ಪ್ರಕ್ರಿಯೆಗಳು? ಯಾವ ಸ್ಥಿತಿಯಲ್ಲಿ ಶವಗಳು ಸಿಗ್ತವೆ ಅವಾಗಲೇನೆ ನಾವು ಅದನ್ನ ವಿವರಣೆ ಕೊಡೋದು. ಇಮ್ಯಾಜಿನೇಷನ್ ಮಾಡ್ಕೊಂಡು ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್ ಅಂತೆ ಅದು ಅಂತೆ ನಟ್ಟ ನಡು ಕಾಡಲ್ಲಿ ರಿಸರ್ವ್ ಫಾರೆಸ್ಟ್ ಅಲ್ಲಿ ಹೋಗಿ ಎಸೆದಿದ್ದಾರೆ, ಗುಂಡಿ ತೆಗೆದು ಎಸೆದಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅವಾಗ ಎಲ್ಲಿ ಹೋಗಿದ್ರು? ಈ ಪ್ರಶ್ನೆನ ಯಾಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶನಿವಾರ ಬೆಳಗ್ಗೆ ಭೀಮಾ ಬಹಳ ಸ್ಪಷ್ಟವಾಗಿ ಹೇಳಿದಾನೆ, ನೋಡಿ ಸರ್, ನನಗೆ ಹುಲ್ಲು ಬೆಳೆದ್ರೆ ನನಗೆ ಗೊತ್ತಾಗಲ್ಲ, ಹುಲ್ಲು ಕಂಟಿ ಎಲ್ಲಾ ಬೆಳೆದಿದೆ, ನಾನು ಎಲ್ಲೇ ಗುಪ್ಪೆ ಹಾಕಿದ್ದೀನಿ ನನಗೆ ಕಾಣ್ತಾ ಇಲ್ಲ, ದಯವಿಟ್ಟು ಗ್ರೌಂಡ್ ಕ್ಲಿಯರ್ ಮಾಡ್ಕೊಡಿ, ಮರ ಕಡೀರಿ ಅಂತ ಹೇಳಿಲ್ಲ, ನನ್ನ ಕೈಗಾತ್ರದ ಗಿಡವನ್ನ ಕಡೀರಿ ಅಂತ ಅವನು ಹೇಳಿಲ್ಲ, ಕಾಡಿನ ಗ್ರೌಂಡ್ ಲೆವೆಲ್, ಅದಕ್ಕೆ ಬಾಟಮ್ ಕೆನೋಪಿ ಅಂತಾರೆ. ಕೆನೋಪಿ ಅಂದ್ರೆ ವೆಜಿಟೇಷನ್ ಅಂತಾರೆ. ಹುಲ್ಲು, ಕಡ್ಡಿ, ಕಸ, ಬಳ್ಳಿ ತೆಗೆದುಕೊಡಿ ಅಂತ ಹೇಳ್ತಾನೆ ಭೀಮಾ. ಅದಕ್ಕೆ ಕರೆಕ್ಟ್ ಆಗಿ ಅಧಿಕಾರಿಗಳು ಕೂಡ ಆ ರೊಟೇಟರ್ ತಗೊಂಡ್ ಬರ್ತಾರೆ. ಗ್ರೌಂಡ್ ಕ್ಲಿಯರೆನ್ಸ್ ಮಾಡೋದಕ್ಕೆ ಬೇಕಾದಂತ ಸ್ಟಾಕ್ ಪೆಟ್ರೋಲ್ ಕೂಡ ತರ್ತಾರೆ. ಫಾರೆಸ್ಟ್ ಅಧಿಕಾರಿ ಒಬ್ಬನು ಫೋನ್ ಮಾಡ್ತಾನೆ, ಇಲ್ಲ ಮೇಡಮ್ ಇದು ರಿಸರ್ವ್ ಫಾರೆಸ್ಟ್ ಇದೆ, ನಾವು ಕೊಡಲ್ಲ ಅಂತ ಹೇಳಿ. ಯಾಕೆ ಹಾಕಿದ್ದಾರೆ? ಕತ್ತೆ ಕಾಯ್ತಾ ಇದ್ದಾರೆ ಅಂತ ಪ್ರತಿಯೊಬ್ಬರು ಕೇಳ್ತಾರೆ ನಿಮಗೆ ಆ ಭಯಕ್ಕೆ. Madam, Karnataka forest act nineteen seventy two ನಲ್ಲಿ, ಫಾರೆಸ್ಟ್ ಆಕ್ಟ್ ಅಲ್ಲಿ ಹುಲ್ಲು ಕಟ್ಟು ಮಾಡಕ್ ಬರ್ ಪೊಲೀಸ್ ಅಧಿಕಾರಿಗಳು ಕತ್ತೆ ಕಾಯ್ತಾ ಇದ್ರಲ್ಲಿ ಮಲ್ಕೊಂಡ ಪಾಪ ಬೆತ್ತಲಾದಂತ ಹೆಣ್ಣು ಮಕ್ಕಳು U D R ಎಂತಂತವನು U D R ಆಗಿ ಬೀಸಕ್ ಹೋಗಿದ್ದಾರೆ. ಜನ ಕೇಳ್ತಾರೆ. ಎಸ್ ಐ ಟಿ ಅವ್ರು ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ, ಆ ಸಂದರ್ಭದಲ್ಲಿದ್ದಂತಹ ಎಲ್ಲಾ ಅಧಿಕಾರಿಗಳನ್ನ ಮೊದಲು ಕೈಗೆ ಕೊಳ ಹಾಕಿ ಒಳಗಡೆ ಹಾಕ್ಬೇಕು ಅವ್ರನ್ನ. ಇವರು ಎಲ್ಲರೂ ಕೂಡ ಅಷ್ಟೇ ರಿಸ್ಪಾನ್ಸಿಬಲ್. ಈ ನಕಲಿ ದೇವ ಮಾನವನ ಕುಟುಂಬ ಎಷ್ಟು ರಿಸ್ಪಾನ್ಸಿಬಲ್ ಇದೆ, ಆ ಎಲ್ಲಾ ಅಧಿಕಾರಿಗಳಿಗೂ ಅಷ್ಟೇ ಬೇಜವಾಬ್ದಾರಿಯನ್ನು ತೋರಿಸಿದ್ದಾರೆ. ಎಲ್ರಿಗೂ ಕೂಡ ಅದೇ ಪ್ರಮಾಣದ ಶಿಕ್ಷೆ ಆಗಬೇಕು. ಅದರ ಸಲುವಾಗಿ ಎಲ್ಲರೂ ಒಂದಾಗ್ಬಿಟ್ಟಿದ್ದಾರೆ ಇವತ್ತು. ಪೊಲೀಸರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ತೆಗಿಯಕ್ ಬರಲ್ಲ, ಅಗ್ಯಕ್ ಬರೋದಿಲ್ಲ, ನಾಚಿಕೆ ಆಗ್ಬೇಕು ನಾಲ್ಕು. ಇದು ಫೈನಲಿ ಸಕ್ಸಸ್ಫುಲ್. ಇದು ಕಾಣ್ತಾ ಇದೆಯಲ್ಲ, ಈ ರೀತಿ ಇದ್ದಂತಹ ಪರಿಸ್ಥಿತಿ ಇವತ್ತೂ ಕೂಡ ತುಂಬಾ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ ಫ್ರೀಯಾಗಿ. ನೋಡಿ, ನಾವು ನಮ್ಮ ಆಗ್ರಹನೂ ಕೂಡ ಅದೇ ಇತ್ತು. ಭೀಮಾ ನಿಜ ಹೇಳ್ತಾ ಇದ್ದಾನ, ಸುಳ್ಳು ಹೇಳ್ತಾ ಇದ್ದಾನ? ಆರನೇ ಪಾಯಿಂಟ್ ಅಲ್ಲಿ ಅವನನ್ನೇ ತೋರಿಸಿದಂತ ಜಾಗೆಯಲ್ಲಿ ಉತ್ಖನ ಆಗಿರೋದ್ರಿಂದ ಸಂಶಯ ಬೇಡ. ಆದ್ರೆ ಏನೇ ಆದ್ರೂ ಕೂಡ it's a human error ಅಂತ ಹೇಳಿದ್ರೆ ಅವನೊಬ್ಬ ಮನುಷ್ಯ, ಮಷಿನ್ ರೋಬೋನೋ ಅಥವಾ ಚಿಪ್ ಅಲ್ಲ. ಈ ಕಂಪ್ಯೂಟರ್ ಮೊಬೈಲ್ ನಲ್ಲಿರುವಂತಹ ಚಿಪ್ ಅಲ್ಲ. ಹತ್ತು ವರ್ಷ ಆದ್ರೂ ನೂರು ವರ್ಷ ಆದ್ರೂ ಕೂಡ ಚಿಪ್ ಕನೆಕ್ಟ್ ಮಾಡಿಕೊಳ್ಳೆ ನೆನಪಿಗೆ ಬರೋದಕ್ಕೆ ಹ್ಯೂಮನ್ ಎರರ್ ಇದ್ದೇ ಇರುತ್ತೆ. ಇವತ್ತಿಗೂ ಕೂಡ ಅದು ಸಾಬೀತಾಗಿದೆ. ಅವನು ಕೊಟ್ಟಂತ ಹೇಳಿಕೆ, ನ್ಯಾಯಾಲಯದಲ್ಲಿ ಕೊಟ್ಟಂತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್, ಪೊಲೀಸರ ಎದುರುಗಡೆ ಎರಡೆರಡು ಸಾರಿ ಕೊಟ್ಟಂತ one sixty one statement correct ಆಗಿದೆ. ಅದಕ್ಕಾಗಿ ಒಂದು ಪ್ರಾಪರ್ ಕೋಆರ್ಡಿನೇಷನ್ ಅಂತ ಆಗ್ಲಿ. ಇಲ್ಲಿ ಇವನು ಸರಿ ತಪ್ಪು ಅಂತಲ್ಲ, ಒಂದು ಪ್ರಾಪರ್ ಕೋಆರ್ಡಿನೇಷನ್ ಆಗಬೇಕನ್ನೋದು ನಮ್ಮ ಆಶಯ. ಇದಕ್ಕೆ ಸೊಲ್ಯೂಷನ್ಸ್ ಏನೇನು ಅಂತ ಹೇಳಿದ್ರೆ ನಾವು ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ಆದಷ್ಟು ಬೇಗ G P R ground penetrating radar system ಅನ್ನ ಆದಷ್ಟು ಬೇಗ ತನ್ನಿ. ಅದು ಏನಾದ್ರೂ ಬಂದ್ರೆ ಆ ಬಂಗ್ಲೆ ಗುಡ್ಡೆಯಲ್ಲಿನೇ ಒಂದು ಇನ್ನೂರು ಅನಾಥ ಶವಗಳು ಸಿಗುತ್ತೆ ಅನ್ನುವಂತ ಮಾಹಿತಿ ಸ್ಥಳೀಯರೇ ಹೇಳ್ತಾರೆ. ಅನೇಕವು ಹೆಣ್ಣು ಮಕ್ಕಳದ್ದೇ ಇದೆ ಅಂತ ಹೇಳ್ತಾರೆ. ದಯವಿಟ್ಟು ಜಿ ಪಿ ಆರ್ ಸಿಸ್ಟಮ್ ಅನ್ನ ಆದಷ್ಟು ಬೇಗ ಸರ್ಕಾರ ಕೊಡಬೇಕು. ಗ್ರೌಂಡ್ ಕ್ಲಿಯರೆನ್ಸ್ ಮಾಡಬೇಕು. ಜಿ ಪಿ ಆರ್ ತಂದ್ರು ಕೂಡ ಗ್ರೌಂಡ್ ಕ್ಲಿಯರೆನ್ಸ್ ಮಾಡಬೇಕು. ಮತ್ತು ಅರಣ್ಯ ಇಲಾಖೆಗಳಿಗೆ ಹದ್ದು ಬಸ್ನಲ್ಲಿ ಇರುವಂಗೆ ಹೇಳಬೇಕು. ಅವರು ಜಾಸ್ತಿ ಬಾಲ ಬಿಚ್ಚಬಾರದು. ಯಾಕಂತ ಹೇಳಿದ್ರೆ ನಾಳೆ ಅವರದೇ ಅಧಿಕಾರಿಗಳು ಸಿಕ್ಕಿ ಬೀಳ್ತಾರೆ. ಜನಾರ್ದನ್ ರೆಡ್ಡಿ ಕೇಸಲ್ಲಿ ಕೂಡ ಅದೇ ಆಗಿತ್ತು. ಜನಾರ್ದನ್ ರೆಡ್ಡಿ ಜೈಲಿ ಒಬ್ಬರೇ ಜೈಲಿಗೆ ಹೋಗ್ಲಿಲ್ಲ, ಅವನ ಜೊತೆಗೆ ಮೈನಿಂಗ್ ಅಧಿಕಾರಿಗಳು ಹೋದ್ರು, ಫಾರೆಸ್ಟ್ ಇಲಾಖೆ ಅಧಿಕಾರಿಗಳು ಹೋದ್ರು, ಆರ್ ಟಿ ಒ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಹೋದ್ರು, ಪೊಲೀಸ್ ಇಲಾಖೆ ಸಹಕಾರ ಕೊಟ್ಟಂತ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹೋದ್ರು. ಈಗ ಈ ಎಲ್ಲಾ ಅಧಿಕಾರಿಗಳಿಗೂ ಕೂಡ ಭಯ ಶುರು ಆಗಿದೆ.
ಹಿಂಗಾಗಿ ಉತ್ಖನನ ಕಾರ್ಯವನ್ನ ತಡೆಯೋದಕ್ಕೆ ಬೇರೆ ಬೇರೆ ರೀತಿಯ ಷಡ್ಯಂತ್ರಗಳು ನಡೆದಿದೆ. ಅದು ಆಗಬಾರದು, ಅದು ಆಗ್ಲಾರದಂತೆ ನೋಡ್ಕೊಳ್ಳೋದು ಸರ್ಕಾರದ ಜವಾಬ್ದಾರಿ. ಎಲ್ಲವೂ ನಾವು S I T S I T ಅಂತ ಹೇಳೋಕ್ಕಾಗೋದಿಲ್ಲ. ಎಸ್ ಐ ಟಿ ಮೇಲೆ ಸರ್ಕಾರ ಇದೆ, ಸರ್ಕಾರ ಇದ್ರ ಬಗ್ಗೆ ಮುತುವರ್ಜಿಯನ್ನ ವಹಿಸ್ಕೋಬೇಕಾಗತ್ತೆ. ಎಂತ ತೌಸಂಡ್ ಡಿ ಕೆ she ಬಂದ್ರು ಕೂಡ ದೂರ ಕಳಿಸುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಇನ್ನೊಂದು ಮೂರನೇದು ಬಹುಮುಖ್ಯವಾಗಿ ನಾನು ಎಸ್ ಐ ಟಿ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ಸ್ಥಳೀಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ಇವತ್ತು ಸಾಕಷ್ಟು ಜನ ಸ್ಥಳೀಯರು ನಾವು ನೋಡಿದೀವಿ, ಭೀಮ ಗೊತ್ತಿದೆ, ನಾವು ಕೆಲವೊಬ್ರು ಹೂತ್ ಹಾಕದಂತ ಪ್ರದೇಶಗಳನ್ನ ನೋಡಿದೀವಿ ಅಂತ ಹೇಳ್ತಾರೆ. ದಯವಿಟ್ಟು ಅವರೆಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಳ್ಳಿ. ಮಾಸ್ ಬರಿಯಲ್ ಸೈಟ್ ಏನಿದೆ, ಸೈಟ್ ನಂಬರ್ ಥರ್ಟೀನ್ ಏನಿದೆ, ಈಗ ಅಲ್ಲಿ ಡ್ಯಾಮ್ ಕಟ್ಟಿದ್ದಾರೆ. ಆನಂತರ ಬೇರೆ ಬೇರೆ ಒಂದಿಷ್ಟು ಬೆಳವಣಿಗೆಗಳು ಪ್ರಾಕೃತಿಕ ವಿಕೋಪಗಳಾಗಿದ್ದಾವೆ. ಯಾವ ಇಸ್ವಿಯಲ್ಲಾಯ್ತು, ಏನಾಯ್ತು, ದಯವಿಟ್ಟು ಸ್ಥಳೀಯರನ್ನ ವಿಶ್ವಾಸ ಖಂಡಿತ ಸುಳ್ಳಲ್ಲ. ಅವರು ಜಿ ಟಿ ಜಯಂತ್ ಅವರು ಇದೇ ಭಾಗದಲ್ಲಿ ಬೆಳೆದಂತವರು, ಇಲ್ಲಿ ಏನೇ ವಾಹನವನ್ನ ಚಾಲನೆ ಮಾಡಿದವರು. ಪದ್ಮಲತಾಳು ಕೂಡ ಅವರ ಕ್ಲೋಸೆಸ್ಟ್ ರಿಲೇಟಿವ್ ಆಗಿದ್ಲು. ಏನು ಹತ್ತೊಂಬತ್ ನೂರ ಎಂಬತ್ತೇಳರಲ್ಲಿ ನಿರ್ದಯವಾಗಿ ಕೊಂದು ಹಾಕಿದ್ರು ಅವರ ಸಂಬಂಧಿಕರೇ. ಜಯಂತರ ತರ ಇನ್ನೂ ಸುಮಾರು ಜನ ಇದ್ದಾರೆ, ಭಯ ಇದೆ. ಆದ್ರೆ ಎಸ್ ಐ ಟಿ ಅವರು ಅವ್ರನ್ನ ಕರೆದು ವಿಶ್ವಾಸಕ್ಕೆ ತಗೊಂಡು ವಿಚಾರಣೆ ಮಾಡಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಖಂಡಿತ ಇದೆಲ್ಲ ಆದ್ರೆ ಇನ್ನೂ ಅನೇಕ ಭಯಾನಕ ಸತ್ಯಗಳು ಹೊರಗಡೆ ಬರ್ತವೆ. ಅದಾದ ಮೇಲೇನೆ ನಾವು ಮಾತಾಡೋದು. ಎಷ್ಟೋ ಜನ ನಮಗೆ ಕೇಳ್ತಾ ಇದ್ರು, ಒಬ್ನು ಒಬ್ಬ ಇಬ್ಬರು ಮಂದಿ ನಮ್ಗೆ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ರು, ಸರ್ ನಿಮಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಒಬ್ಬನು ತುಂಬಾ ಕೆಟ್ಟ ಕೆಟ್ಟದಾಗಿ ಬೈತಾ ಇರ್ತಾನೆ, ಹೊಲ್ಸೊಲ್ಸ್ ಬೈತಾ ಇದ್ದಾನೆ, ನಿಮ್ಮ ತಾಯಿಗೆ ಬೈತಾ ಇದ್ದಾನೆ, ಕೇಸ್ ಹಾಕ್ರಿ ಅವನ ಮೇಲೆ, ಇಲ್ಲ ನಾವು ಕೇಸ್ ಹಾಕ್ತೀವಿ, ನಾವು ಹೋಗಿ ಹೊಡೆದು ಬರ್ತೀವಿ. ಅವು ಕೂಡ ಅಟೆನ್ಷನ್ ಡೈವರ್ಟ್ ಮಾಡುವಂತ ಟೆಕ್ನಿಕ್, ನಕಲಿ ದೇವಮಾನವ ಅವರ ತಮ್ಮನ ಟೆಕ್ನಿಕ್ಕು. ತಾಯಿಗೆ ಬೈತಾರೆ, ನಾನು ತಿಳ್ಕೊಂಡಿದ್ದು ನಮ್ಮ ತಾಯಿ ಇದ್ದಾಳೆ, ನಿಮ್ಮ ತಾಯಿ ಇದ್ದಾಳೆ, ಎಲ್ಲರ ತಾಯಿನೂ ಇರ್ತಾರೆ. ಆದ್ರೆ ಎಲ್ಲರಿಗೂ ಕೂಡ ತಾಯಿ ತಾಯಿ ಭಾರತಿ. ನಾವೆಲ್ಲರೂ ಕೂಡ ಭಾರತ ಮಾತೆಯ ಮಕ್ಕಳು. ಯಾರು ಏನೇ ನಮಗೆ ಕವಾಚವಾಗಿ ಬೈದ್ರು ಕೂಡ ಅದನ್ನ ನಾವು ತಲೆ ಹಚ್ಕೊಳ್ಳೋದು ಬೇಡ. ಯಾಕಂತ ಹೇಳಿದ್ರೆ ಈ ನಕಲಿ ದೇವಮಾನವ ಕುಟುಂಬ, ಅವರ ತಮ್ಮ ಮಕ್ಕಳು ಎಲ್ಲರೂ ಕೂಡ ಜೈಲಿಗೆ ಹೋಗಿ ಅಲ್ಲಿ ಕೊಳೆಯುವಂತಹ ದಿನಗಳು ಬಂದಾಗಿದೆ, ಹುಚ್ಚರಾಗಿದ್ದಾರೆ. ಹಿಂಗಾಗಿ ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ ಒಂದಿಷ್ಟು ಟಿವಿ ಚಾನೆಲ್ಗಳಿಗೆ ಪೇಮೆಂಟ್ ಕೊಟ್ಟು ಬುರುಡೆ ಹೋರಾಟಗಾರ ಅದು ಇದು ಅಂತ ಹೇಳೋದು, ಇನ್ ಕೆಲವೊಂದಿಷ್ಟು ಪೇಮೆಂಟ್ ಗಿರಾಕಿಗಳ ಕಡೆಯಿಂದ ಕೆಟ್ಟ ಕೆಟ್ಟದಾಗಿ ಬೈ, ನಾವು ಆ ಕಡೆ ಲಕ್ಷ್ಯ ಕೊಡೋದು ಬೇಡ. ನಾವು ಯಾಕೆ ಸುಮ್ಮನೆ ಇರಬೇಕು ಅಂತ ಹೇಳಿದ್ರೆ, ಅವನು ಯಾವನೋ ಬೈದ ಅಂತ ಹೇಳಿದ್ರೆ ಅದು ನಮಗೆ ಅವಮಾನ ಅಲ್ಲ. ಪದೇ ಪದೇ ಹೇಳ್ತಾ ಇರ್ತೀನಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಆ ಸೌಜನ್ಯ ಅನುಭವಿಸಿದಂತಹ ನೋವು ಅವಮಾನ, ನೂರಾರು ಹೆಣ್ಣು ಮಕ್ಕಳು ನೇತ್ರಾವತಿ ತೀರದಲ್ಲಿ ಅನುಭವಿಸಿದಂತಹ ನೋವು ಅವಮಾನದ ಮುಂದೆ ಈಗ ನಮಗೆ ಆ ಪೇಮೆಂಟ್ ಗಿರಾಕಿಗಳು ಏನು ಬೈದು ಅವಮಾನ ಮಾಡ್ತಾ ಇದಾರಲ್ಲ, ಅದು ಏನೂ ಅಲ್ಲ. ಆ ಸೌಜನ್ಯ ಎಷ್ಟು ನೋವು ಅನುಭವಿಸಿದ್ಲು, ಅವರ ಕುಟುಂಬ ಎಷ್ಟು ಅವಮಾನ ಈಗಲೂ ಅನುಭವಿಸ್ತಾ ಇದೆ, ಅದರ ಮುಂದೆ ಈ ಬೈಗಳು ಏನೂ ಅಲ್ಲ ಅಂತ ಹೇಳ್ಕೊಂಡು ನಾವು ಸುಮ್ಮನೆ ಶಾಂತಿಯುತವಾಗಿ ಎಸ್ ಐ ಟಿ ಈ ತನಿಖೆ ಏನಿದೆ ಅದನ್ನ ಗಮನಿಸ್ತಾ ಇದ್ದೀವಿ. ಈ ನಕಲಿ ದೇವಮಾನವನ ಕುಟುಂಬ ಏನಿದೆ ಅದನ್ನ ಜೈಲಿಗೆ ಹೋಗೋದನ್ನ ನಾವು ಬಹಳ ಕುತೂಹಲದಿಂದ, ಆಸಕ್ತಿಯಿಂದ, ಆವೇಶದಿಂದ, ಆಕ್ರೋಶದಿಂದ ಕಾಯ್ತಾ ಇದೀವಿ, ನ್ಯಾಯದ ಹಂಬಲದಿಂದ ಕಾಯ್ತಾ ಇದೀವಿ. ಹಿಂಗಾಗಿ ಯಾವನೋ ಬೈದ ಅಂತ ಹೇಳಿ ನಾವೇನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಏನಾದ್ರೂ ಡೌಟ್ಸ್ ಇದೆಯಾ? ಏನಾದ್ರೂ ಡೌಟ್ಸ್ ಇದ್ರೆ ಬರ್ಕೊಡಿ.
ಪ್ರಕ್ರಿಯೆ ಬಗ್ಗೆ ಇದು ಇದೆಲ್ಲ ಪ್ರಕ್ರಿಯೆ ನಾನು ಏನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹಾ ನೋಡಿ, ಇದರಲ್ಲಿ ಕೆಲವೊಬ್ರು ಭೀಮನ ಹೆಸರು ಹೇಳ್ಬಿಟ್ರು, ಒರಿಜಿನಲ್ ಹೆಸರು ಹೇಳ್ಬಿಟ್ರು. As per Witness Protection Act ಪ್ರಕಾರ ರಿವೀಲ್ ಮಾಡುವಂಗಿಲ್ಲ. ಆದ್ರೂ ಕೂಡ ಈ ಕೆಲವೊಬ್ರು ಅವನ ಹೆಸರು, ಆ ಅವನ ಊರು, ಕೇರಿ ಅಷ್ಟೇ ಅಲ್ಲ, ಭೀಮಾ ಸುಳ್ಳ, ಭೀಮಾ ಕಳ್ಳ, ಇವೆಲ್ಲವುಗಳು ಕೂಡ ಯಾಕಂತ ಹೇಳಿದ್ರೆ ಅವನು ಡಿಸ್ಟರ್ಬ್ ಆಗ್ಲಿ ಅಂತ ಮಾಡ್ತಾ ಇಡುವಂತಹ ತಂತ್ರಗ ಕುತಂತ್ರಗಾರಿಕೆ. ಆದ್ರೂ ಸರಿಯಾಗಿ ಗೊತ್ತಾಗ್ತಿರ್ಲಿಲ್ಲ. ಇವತ್ತು ಹನ್ನೊಂದನೇ ಪಾಯಿಂಟ್ ಇದ್ರೂ ಕೂಡ ಅದನ್ನ ಬೇಡ ಅಂತೇಳಿ ಹಿಂದೆ ಎಲ್ಲಿ ಫೇಲ್ಯೂರ್ ಆಗಿದೆ, ಫೇಲ್ಯೂರ್ ಆಗಿದ್ದ ಸೈಟಿಗೆ ಹೋಗೇ ತೆಗೆದಿದ್ದಾನೆ. ಯಾಕಂತ ಹೇಳಿದ್ರೆ ಮಂಜುನಾಥ್ ಗೌಡ ಅನ್ನುವಂತ ಒಬ್ಬ ಕುತಂತ್ರ ಮಾಡುವಂತ ಅಧಿಕಾರಿ ಹೆದರಿಸಿರೋದ್ರಿಂದ ಅದು ಸಾಧ್ಯ ಆಗಿದ್ದಿಲ್ಲ. ಅವ್ರ ಮೇಲೆಲ್ಲ ಕ್ರಮ ಕೈಗೊಳ್ಬೇಕಲ್ಲ. ಆ ಭೀಮನ ಹೆಸರು ಕೊಟ್ಟು ವೈಲೇಷನ್ ಆಫ್ ವಿಟ್ನೆಸ್ ಪ್ರೊಟೆಕ್ಷನ್ ನೋಡಿ, ಇದು ನಾವು ಅದನ್ನು ಕಾಯ್ತಾ ಇದ್ದೀವಿ. ಮೂವತ್ತು ಜನರ ವಿಚಾರಣೆ ಯಾವಾಗ ಶುರು ಆಗುತ್ತೆ, ಆದಷ್ಟು ಬೇಗ ಶುರು ಆಗಬಹುದು ಅನ್ಕೊಂಡಿದ್ದೀನಿ. ಇನ್ನು ಇನ್ನೂ ಸಾಕಷ್ಟು ಶವಗಳು ಹೊರಗಡೆ ಬರ್ಲಿಕ್ಕಿದೆ. ಮಾಸ್ ಬರಿಯಲ್ ಸೈಟ್ ಓಪನ್ ಮಾಡಿದ್ರೆ ಒಂದೊಂದರಲ್ಲಿ ಬಹುಶಃ ಇಪ್ಪತ್ತು, ಮೂವತ್ತು, ಐವತ್ತು, ನೂರು ಶವಗಳು, ಅದರಲ್ಲಿ ಹೆಣ್ಣು ಮಕ್ಕಳ ಶವಗಳು. ಒಬ್ಬೊಬ್ಬರು ಹೇಳ್ತಾ ಇದ್ದಾರೆ, ಇವತ್ತು ಬಂದಿದ್ದೆ ಸರ್, ಬಸರಿ ಹೆಂಗಸನ್ನು ಬಿಟ್ಟಿಲ್ಲ, ಅದನ್ನು ಕೂಡ ಹೂತ್ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಭಯಾನಕ ಇದೆ ಚಿತ್ರ. ಈ ಏನು ಬಿಟ್ಟಿ ಇದನ್ನ ತಗೊಂಡು ಬಂದು ದುಡ್ಡು ತಿಂದು ಕೇವಲವಾಗಿ ಮಾತಾಡ್ತಾ ಇದ್ದಲ್ಲ, ಬುರುಡೆ ಹೋರಾಟಗಾರ, ಬುರುಡೆ ಹೋರಾಟ ಅಂತ, ಅವರಿಗೆ ಇದರ ಭೀಕರತೆ ಗೊತ್ತಿಲ್ಲ. ಇಂಟರ್ನ್ಯಾಷನಲ್ ಮೀಡಿಯಾದವರು ಎಷ್ಟೊಂದು ಸೀರಿಯಸ್ ತಗೊಂಡಿದ್ದಾರೆ, ನ್ಯಾಷನಲ್ ಮೀಡಿಯಾದವರು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಗಂಭೀರ ಪ್ರಕರಣ. ಇವರಿಗೆ ಬರೀ ಎಂಜಲು ಎಲುಬು ತಿನ್ನೋರಿಗೆ ಏನು ಗೊತ್ತಿಲ್ಲ, ಬರೀ ದುಡ್ಡು ತಿನ್ನೋದು, ಬೊಗಳೆ ಬಿಡೋದು ಇಷ್ಟೇ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಜಾಸ್ತಿ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈ ಮೂವತ್ತು ಜನರು ಇಷ್ಟೇ ಅಲ್ಲ, ಮೂವತ್ತು ಜನರ ವಿಚಾರಣೆ ಅಲ್ಲ, ನನ್ನ ಪ್ರಕಾರ ಫಾರೆಸ್ಟ್ ಇಲಾಖೆಯ ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಎಲ್ಲಾ ಸೇರಿದ್ರೆ ನೂರಕ್ಕಿಂತ ಹೆಚ್ಚು ಜನ. ಅವನೇನು ಪಂಚಾಯತಿಯಲ್ಲಿ ಕುಂತು ಮಾತಾಡ್ತಾ ಇದ್ದಾನೆ ಮುಂಚೆ ಬೊಗಳೆ ಬಿಟ್ಟ, ಅವರನ್ನು ಕೂಡ ಜೈಲಿಗೆ ಕಳಿಸಬೇಕು. ಬರೀ ಮೂವತ್ತಲ್ಲ, ನೂರಕ್ಕಿಂತ ಹೆಚ್ಚು ಜನರನ್ನ ಜೈಲಿಗೆ ಕಳಿಸುವಂತ ವ್ಯವಸ್ಥೆ ಆಗ್ತಾ ಇದೆ. ಯಾರು ಕೂಡ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ. ಎಸ್ ಐ ಟಿ ಮೇಲೆ ನಮಗಿದೆ ನಂಬಿಕೆ ಇದೆ. ನೆಕ್ಸ್ಟ್ ಏನಾದ್ರು ಕ್ವಶನ್ ಇದೆ? ಅಲ್ಲ, ಅದು ಬೇಡ, ನಾವು ಏನು ಯಾರಿಗೂ ಏನನ್ನಲ್ಲ. ಆಯ್ತು, ಈಗ ಕೊನೆಯದಾಗಿ ನನಗೆ ಇರುವಂತಹ ಅಲ್ಪ ಸ್ವಲ್ಪ ಮಾಹಿತಿಯ ಪ್ರಕಾರ ಭೀಮಾ ಇಲ್ಲಿ ಬಂದು ಒಂದು ತಿಂಗಳಾಗಿದೆ ಅಂತೆ. ಎಲ್ಲಿದ್ದಾನೋ ನನಗೂ ಅಷ್ಟೊಂದು ಇದನ್ನಿಲ್ಲ. ಆದರೆ ಅಲ್ಪ ಸ್ವಲ್ಪ ಮಾಹಿತಿಯ ಪ್ರಕಾರ ಇವತ್ತು ಮೊದಲನೇ ದಿನ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಪಾಂಗಳದಲ್ಲಿರುವ ಸೌಜನ್ಯಾಳ ಮನೆಗೆ ಭೇಟಿ ಕೊಟ್ಟು ಸೌಜನ್ಯಾಳ ಪ್ರತಿಮೆ ಯಾವ ಜಾಗೆಯಲ್ಲಿ ಸೌಜನ್ಯಾಳ ಅಂತ್ಯಕ್ರಿಯೆ ಆಗಿತ್ತು ಆ ಜಾಗೆಯಲ್ಲಿ ಸೌಜನ್ಯಾಳ ಪ್ರತಿಮೆಯನ್ನು ಮಹೇಶ್ ಶೆಟ್ಟಿ ತಿಮರೋಡಿಯವರು ಒಂದು ನೆರವೇರಿಸಿದ್ದಾರೆ. ಇವತ್ತು ಭೀಮಾ ಮೊದಲನೇ ಬಾರಿಗೆ ಆ ಪ್ರತಿಮೆಗೆ ಕೈ ಮುಗಿದು ಅಲ್ಲಿ ಒಂದು ದೀಪ ಹಚ್ಚಿ ಕರ್ಪೂರ ಬೆಳಗಿ ಉದ್ದಿನ ಕಡ್ಡಿ ಬೆಳಗಿ ನನಗೆ ಶಕ್ತಿ ಕೊಡುವಂತ ಕೇಳಿ ಬಂದಿದ್ದಾನೆ. ಅದಾದ ನಂತರ ಚಾಮುಂಡೇಶ್ವರಿಯ ಸನ್ನಿಧಿಗೆ ಹೋಗಿ ಅಲ್ಲೇನೂ ಕೂಡ ನಮಸ್ಕಾರ ಹಾಕಿ ಪ್ರದಕ್ಷಿಣೆ ಹಾಕಿ ನೀನೇ ಸರ್ವಸ್ವ ಅಂತ ಹೇಳಿ ಬೇಡ್ಕೊಂಡು ಬಂದ ಮೇಲೆ ಮಂಗಳವಾರ ಶುಭ ದಿನ ಅಲ್ಲಿಂದ ನೇರವಾಗಿ ಬೆಳ್ತಂಗಡಿ ಕ್ಯಾಂಪಿಗೆ ಹೋಗಿ, ಬೇಡ ನನಗೆ ಹನ್ನೊಂದು ಬೇಡ ನೋಡಿ, ಅವನಿಗೆ ನೆನಪು ಬಂದಿದೆ, ಅವನಿಗೆ ನೆನಪು ಬಂದಿದೆ ತಾನು ತಪ್ಪು ಮಾಡಿದ್ದು, ನೇರವಾಗಿ ಅಲ್ಲಿ ಹೋಗಿ ತೆಗೆದಾಗ ಅಸ್ಥಿ ಪಂಜರ ಸಿಕ್ಕಿದೆ. ಅದಕ್ಕೆ ಹೇಳೋದು ಇದು ಸೌಜನ್ಯ ಶಕ್ತಿ, ದುರ್ಗಾವತಾರ ಎತ್ತಿದಂತಹ ಸೌಜನ್ಯ ಶಕ್ತಿ. ಯಾರು ಏನೇ ಪ್ರಯತ್ನ ಮಾಡಿದ್ರು ಎಷ್ಟೇ ಯಾರು ತಪ್ಸಕ್ಕಾಗೋದಿಲ್ಲ. ಇದು ಸೌಜನ್ಯ ಶಕ್ತಿ. Justice for Soujanya. ನಮಸ್ತೆ.